ಎಂಟು ವರ್ಷದಿಂದ ಸಕ್ಸಸ್ಫುಲ್ ಆಗಿ ಇನ್ಕ್ಯುಬೇಟರ್ ಮಾಡ್ಕೊಡ್ತಾ ಇದೀವಿ. ನಮ್ಮ ಹತ್ರ ಮೂವತ್ತೈದರಿಂದ ಸಾವಿರ ಎರಡು ಸಾವಿರ ಕೆಪಾಸಿಟಿ ಇನ್ಕ್ಯುಬೇಟರ್ ವರೆಗೂ ಮಾಡ್ಕೊಡ್ತಾ ಇದೀವಿ. ಇನ್ಕ್ಯುಬೇಟರ್ ಅಂದ್ರೆ ಮೊಟ್ಟೆನ ಮರಿ ಮಾಡೋ ಮಿಷನ್. ಕೋಳಿ ಮಾತ್ರ ಅಲ್ಲ, ಗೋಜಲೇಕಿ ಆಗಲಿ, ನವಿಲ ಆಗಲಿ, ಟರ್ಕಿ ಕೋಳಿ ಆಗಲಿ, ಕೋಳಿಯಲ್ಲಿ ಹೆಂಗೆ ಇಪ್ಪತ್ತೊಂದು ದಿನದಲ್ಲಿ ಮರಿ ಆಗುತ್ತೋ ಮಿಷನ್ ಅಲ್ಲೂ ಸೇಮ್ ಪ್ರಾಸೆಸ್ ಅಲ್ಲಿ ಇಪ್ಪತ್ತೊಂದು ದಿನದಲ್ಲಿ ಮರಿ ಆಗುತ್ತೆ. ನಾರ್ಮಲ್ ಡೆಲಿವರಿಗೂ ಸಿಸೇರಿಯನ್ಗೂ ಏನ್ ಡಿಫ್ರೆನ್ಸ್ ಇದೆಯೋ ಸೇಮ್ ಡಿಫ್ರೆನ್ಸ್. ಕೋಳಿಯಲ್ಲೇ ಇಟ್ಟು ಮರಿ ಮಾಡಿದ್ರೆ ನಾರ್ಮಲ್ ಡೆಲಿವರಿ, ಮಿಷನ್ ಅಲ್ಲಿ ಮರಿ ಆದ್ರೆ ಸಿಸೇರಿಯನ್. ಮಿಷನ್ ಬಂದು just ready to use sir. ಇದು ಪ್ರತಿದಿನ ಕೆಲಸ ಇರಲ್ಲ ಸರ್, ಇದು ಕಂಪ್ಲೀಟ್ಲಿ ಆಟೋಮೆಟಿಕ್. ನೀರ್ ಮಾತ್ರ ವೀಕ್ಲಿ ಒನ್ಸ್ ಫುಲ್ ಮಾಡ್ಕೋಬೇಕು. ಬಲ್ಬಲ್ ರನ್ ಮಾಡ್ತಾ ಇದೀರಾ ಅಂದ್ರೆ ಫ್ಯೂಸ್ ಹೋಗದೆ ಇರೋ ತರ ನೋಡ್ಕೋಬೇಕು. ಬಲ್ಬು ಬಲ್ಬ್ ಇಂದ ಹೀಟರ್ ಕನ್ವರ್ಟ್ ಮಾಡಿದ್ರೆ ಹೀಟರ್ ಬಿಸಿ ಆಗುತ್ತೆ, ಹೀಟರು ಅದೇ ಹೀಟ್ ಕೊಡ್ತಾ ಇರುತ್ತೆ. ಇದು thirty five capacity incubator sir, ಮೂವತ್ತೈದು ಮೊಟ್ಟೆ ಗಂಟೆ ಇಡ್ಬೋದು. ಇದು ಎಪ್ಪತ್ತು ಮೊಟ್ಟೆ. ಇದು ನೀವು ನಾಲ್ಕು ವಿಷಯ ಮೇಂಟೆನೆನ್ಸ್ ಮಾಡಿದ್ರೆ ಮಾತ್ರ ಹಂಡ್ರೆಡ್ಗೆ ನೈಂಟಿ ಫೈವ್ ಪರ್ಸೆಂಟ್ ರಿಸಲ್ಟ್ ಬರೋದು. ಒಂದು ಮೊಟ್ಟೆ ಮರಿ ಆಗುತ್ತೆ ಅಂದ್ರೆ ಮಿಕ್ಕಿದ್ದು ತೊಂಬತ್ತೊಂಬತ್ತು ಮೊಟ್ಟೆ ಯಾಕೆ ಸರ್ ಮರಿ ಆಗಲ್ಲ? ಮೊಟ್ಟೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿದ್ರೆ ಮರಿ ಆಗೇ ಆಗುತ್ತೆ. ಕ್ಯಾನ್ಲಿಂಗ್ ಸೆವೆಂತ್ ಡೇ ಇನ್ಕ್ಯುಬೇಟರ್ ಇಟ್ಟು ಏಳು ದಿನದಲ್ಲಿ ಹಿಂಗೆ ನೋಡಿದ್ರೆ ಒಳಗಡೆ ಫುಲ್ಲು ನರ ನರ ತರ ಬಂದಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಮರಿ ಆಗುತ್ತೆ. ಇಲ್ಲಿ ನೋಡ್ತಿದ್ರಲ್ಲ, ಇದು ಸ್ವಿಚ್. ಬಲ್ಬಲ್ ಬೇಕು ಅನ್ನೋರು ಬಲ್ಬಲ್ ರನ್ ಮಾಡ್ಕೊಂತಾರೆ, ಇಲ್ಲ ಹೀಟರ್ ಅಲ್ಲಿ ಬೇಕು ಅನ್ನೋರು ಹೀಟರ್ ರನ್ ಮಾಡ್ಕೊಂತಾರೆ. ಇದು ಬಂದು ಕಂಟ್ರೋಲರ್ ಸರ್. ಒಳಗಡೆ ಏನ್ ಟೆಂಪರೇಚರ್ ಅಲ್ಲಿ ಇದೆ ಅನ್ನೋದು ಇಲ್ಲಿ ತೋರಿಸ್ತಿದೆ. ಇದು ಪ್ರತಿಯೊಂದು ನಾವು ಲಾಕ್ ಮಾಡಿರ್ತೀವಿ. ಇದು ಟೈಮರ್ ಸರ್. ಇದು ಮೋಟರ್ ಯಾವಾಗ ರನ್ ಆಗ್ತಾ ಇರುತ್ತೋ ಅವಾಗ ನಿಮಗೆ ಆಟೋಮೆಟಿಕ್ ಇಲ್ಲಿ ಗ್ರೀನ್ ಲೈಟ್ ಉರಿಯುತ್ತೆ, ಇಲ್ಲಿ ಟೈಮರ್ ಕಾಣುತ್ತೆ. ಇಲ್ಲಿಂದ ಹಾಕಿರೋ ನೀರು ಫುಲ್ ಆಗುತ್ತೆ ಸರ್. ಸೊ ಆಟೋಮೆಟಿಕ್ ಆ ಟಬ್ ಫುಲ್ ಆಗಿದ ತಕ್ಷಣ ಇಲ್ಲಿ ನೀರು ಆಚೆ ಬರುತ್ತೆ. ವಿತ್ ಕ್ಲೋಸ್ಡ್ ಅಲ್ಲೇ ವರ್ಕ್ ಮಾಡ್ಬೋದು. ನಾವು ಇದನ್ನು ಓಪನ್ ಮಾಡಬೇಕು, ಇಲ್ಲಿ ನೀರು ಹಾಕಬೇಕು, ಈ ಥರ ಎರಡನೇ ಪ್ರಾಸೆಸ್ ಇಲ್ಲ ಸರ್. ಈ ಮೆಟೀರಿಯಲ್ ನೋಡಿ ಸರ್, ಕಂಪ್ಲೀಟ್ ಆಗಿ ಅಲ್ಯೂಮಿನಿಯಂ ಅಲ್ಲಿ ಮಾಡಿದೀವಿ. ರಸ್ಟ್ ಇಡಿ ಅಂತ ಐಟಮ್ ಯಾವುದೂ ಇಟ್ಟಿಲ್ಲ ಸರ್. ಫೈಬರ್ ಮತ್ತೆ ಗ್ಲಾಸ್ ಇಟ್ಟಿದೀವಿ. ಒಳಗಡೆ ನಡೆಯೋ ಪ್ರಾಸೆಸ್ ಏನಿದೆಯೋ ಗ್ಲಾಸ್ ಕಡೆಯಿಂದ ನೋಡ್ಕೋಬಹುದು. ಒನ್ಸ್ ಮೋಟರ್ ಆನ್ ಮಾಡಿದ ತಕ್ಷಣ ರೊಟೇಷನ್, ಇದು every three hours once rotation ಆಗುತ್ತೆ ಸರ್. ಇದು ಟೆಂಪರೇಚರ್ ಕಂಟ್ರೋಲ್. ನಮ್ಮ ಮಿಷನ್ಗೆ ಟೂ ಇಯರ್ಸ್ ಗ್ಯಾರಂಟಿ ಕೊಡ್ತೀನಿ. Thirty five incubator capacity sir. ಇದು ನಿಮಗೆ ಸೆವೆಂಟಿ ಕೆಪಾಸಿಟಿ ಇದು. ಇದು ಎರಡು complete automatic sir. Budget wise ತುಂಬಾ ಕಮ್ಮಿ ಇದೆ, ನನಗೆ ಮ್ಯಾನುವಲೇ ಕೊಡಿ, ತುಂಬಾ ಕಮ್ಮಿ ರೇಟಲ್ಲಿ ಕೊಡಿ ಅನ್ನೋರಿಗೆ ಇದು ಕಂಪ್ಲೀಟ್ ಆಗಿ ಮ್ಯಾನುವಲ್ ಸರ್. ಮಿಷನ್ ಕೊಟ್ಟಿದ ತಕ್ಷಣ ನಮ್ದು ಕೆಲಸ ಮುಗಿಯತ್ತೆ ಅಂತ ಇರೋಕ್ಕಾಗಲ್ಲ. ನೀವು ಗೆದ್ರೇನೆ ನಾವು ಗೆಲ್ಲಕ್ಕಾಗೋದು. ನಮ್ಮ ರೈತರು ಗೆದ್ರೆ ಆಟೋಮೆಟಿಕ್ ನಾನು ಗೆಲ್ತೀನಿ. ಎಪ್ಪತ್ತು ಮೊಟ್ಟೆದ ಮಿಷನ್ ತಗೊಂಡು ವಿದಿನ್ ಒನ್ ಇಯರ್ ಅಲ್ಲಿ ನಂದ್ರಲ್ಲಿ ಮರಿ ಮಾಡಿಸಿ ಎಪ್ಪತ್ತು ಮೊಟ್ಟೆ ಇಟ್ಕೊಂಡಿದ್ದವರು ಸಾವಿರ ಮೊಟ್ಟೆ ಇಟ್ಕೊಂತಾರೆ. ಅವಾಗ ಸಾವಿರ ಮೊಟ್ಟೆ ಮಿಷನ್ ನನ್ನ ಹತ್ರನೇ ಕೇಳ್ಬೇಕು ಅವರು. ಸೊ ಅವ್ರು ಗೆದ್ರೆ ನಾನು ಗೆದ್ದಂಗೆ. ಸೊ ಅವ್ರು ಗೆಲ್ಲಕ್ಕೆ ಯಾವ ಥರ ಬೇಕೋ ಅಂಥದ್ದು ನಾನು ಕೊಡಕ್ಕೆ ರೆಡಿ ಇದ್ದೀನಿ. ಕಸ್ಟಮರ್ ಯಾವ ತಗೋತಿದ್ರೆ ಅವ್ರಿಗೆ ಫುಲ್ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಅವ್ರು ನಂಗೆ ಮೆಸೇಜ್ ಮಾಡಿದಾಗ ಆ ಡೀಟೇಲ್ಸ್ ನಾನು ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ. So eight year winning percentage ಇರೋದಕ್ಕೆ ಸರ್, ಒನ್ಸ್ ನಮ್ಮ ಹತ್ರ ಪರ್ಚೇಸ್ ಮಾಡಿದ ಮೇಲೆ ಇವತ್ತಿನವರೆಗೂ ನಮ್ಮ ಹತ್ರ ಪರ್ಚೇಸ್ ಮಾಡಿ ಅದರಿಂದ ಬೆಳೆದು ಅದರಿಂದ ಇನ್ನೂ ಜಾಸ್ತಿ ಮರಿಗಳು ಮಾಡಿ ಅದ್ರದ್ದು ಮೊಟ್ಟೆ ಇಡೋಕ್ಕೆ ನನ್ನ ಹತ್ರ ಮಿಷನ್ ತೊಗೊಂಡಿದ್ದಾರೆ ಸರ್. ನೀವು ಡಿಸ್ಪ್ಲೇಲಿರೋ ನಂಬರ್ಗೆ ಕಾಲ್ ಮಾಡಿ, ಇಲ್ಲ ವಾಟ್ಸಪ್ ಮೆಸೇಜ್ ಮಾಡಿ, ಪ್ರತಿಯೊಂದು ಮಿಷನ್ದು ಪ್ರೈಸ್ ಲಿಸ್ಟು ಮತ್ತು ಅದ್ರದ್ದು ವರ್ಕಿಂಗ್ ಪ್ರಾಸೆಸ್ಸು ಸೆಂಡ್ ಮಾಡ್ತೀವಿ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನನ್ನ ಹೆಸರು ಆನಂದ್ ಅಂತ. ಬೇಸಿಕಲಿ ನಾನೊಬ್ಬ ಸಿವಿಲ್ ಇಂಜಿನಿಯರು. ನಾವು ಎರಡು ಸಾವಿರದ ಹತ್ತು ಹನ್ನೊಂದರಿಂದ ಕೋಳಿ ಸಾಕಾಣಿಕೆ ಸ್ಟಾರ್ಟ್ ಮಾಡಿದ್ದು. ಕೋಳಿ ಸಾಣೆ ಸಾಕಾಣಿಕೆ ಮಾಡ್ತಾ ಇರಬೇಕಾದ್ರೆ ನಮ್ಮ ಒಂದು ಕೋಳಿಗೋಸ್ಕರ ಇಂಕ್ಯುಬೇಟರ್ ಬೇಕಾಗಿತ್ತು. ಆ ಟೈಮಲ್ಲಿ ನಾವು ಓನಾಗಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಕೊಂಡು ಅದರಿಂದ ಬರೋ ನನ್ನ ಫಾರಮ್ ನೋಡೋಕೆ ಬಂದಿದ್ದ ಜನರೆಲ್ಲ ನನಗೊಂದು ಇಂಕ್ಯುಬೇಟರ್ ಬೇಕು ಅಂತ ಕೇಳೋದ್ರಿಂದ ಅವ್ರಿಗೆ ಮಾಡ್ಕೊಡೋಕೆ ಸ್ಟಾರ್ಟ್ ಮಾಡ್ದು. ಸೊ ಕೆಲ ಎಂಟು ಏಳರಿಂದ ಎಂಟು ವರ್ಷದಿಂದ ಸಕ್ಸಸ್ಫುಲ್ಲಾಗಿ ಕೇಳಿದವ್ರಿಗೆ ಇಂಕ್ಯುಬೇಟರ್ ಮಾಡ್ಕೊಡ್ತಾ ಇದೀವಿ ಸರ್. ನಮ್ಮ ಹತ್ರ ಮೂವತ್ತೈದರಿಂದ ಸಾವಿರ ಎರಡು ಸಾವಿರ ಕೆಪಾಸಿಟಿ ಇನ್ಕ್ಯುಬೇಟರ್ವರೆಗೂ ಮಾಡ್ಕೊಡ್ತಾ ಇದೀವಿ ಸರ್.
ಏನು ಸರ್ ಇದು ಇನ್ಕ್ಯುಬೇಟರ್ ಅಂದರೆ ಯಾವ ಥರ ಕೆಲಸ ಮಾಡುತ್ತೆ?
ಸರ್, ಇನ್ಕ್ಯುಬೇಟರ್ ಅಂದರೆ ಮೊಟ್ಟೆನ ಮರಿ ಮಾಡೋ ಮಿಷನ್ ಸರ್. ಕೋಳಿ ಮಾತ್ರ ಅಲ್ಲ, ಗೋಜಲೇಕಿ ಆಗಲಿ, ನವಿಲಾಗಲಿ, ಟರ್ಕಿ ಕೋಳಿ ಆಗಲಿ, ಯಾವುದೇ ಮೊಟ್ಟೆನ ತಂದು ಮಿಷನಲ್ಲಿ ಇಟ್ಟರೆ ಸೇಮ್ ಕೋಳಿಯಲ್ಲಿ ಹೆಂಗೆ ಇಪ್ಪತ್ತೊಂದು ದಿನದಲ್ಲಿ ಮರಿ ಆಗುತ್ತೋ ಮಿಷನಲ್ಲೂ ಸೇಮ್ ಪ್ರಾಸೆಸ್ಸಲ್ಲಿ ಇಪ್ಪತ್ತೊಂದು ದಿನದಲ್ಲಿ ಮರಿ ಆಗುತ್ತೆ ಸರ್. ನಾರ್ಮಲ್ ಡೆಲಿ ಡೆಲಿವರಿಗೂ ಸಿಸೇರಿಯನ್ಗೂ ಏನು ಡಿಫ್ರೆನ್ಸ್ ಇದೆಯೋ ಸೇಮ್ ಡಿಫ್ರೆನ್ಸ್ ಸರ್. ಕೋಳಿಯಿಂದ ಮೊಟ್ಟೆ ಇಟ್ಟು ಅದನ್ನು ಕೋಳಿಯಲ್ಲೇ ಇಟ್ಟು ಮರಿ ಮಾಡಿದ್ರೆ ನಾರ್ಮಲ್ ಡೆಲಿವರಿ, ಅದೇ ಮೊಟ್ಟೆನ ತಂದು ಮಿಷನಲ್ಲಿ ಇಟ್ಟು ಮಿಷನಲ್ಲಿ ಮರಿ ಆದರೆ ಸಿಸೇರಿಯನ್. ಇಷ್ಟೇ ಸರ್ ಡಿಫ್ರೆನ್ಸು. ಇಪ್ಪತ್ತೊಂದು ದಿನ ಸೇಮ್ ಪ್ರಾಸೆಸ್ ಆಗುತ್ತೆ, ಯಾವುದೇ ಥರ ಡಿಫ್ರೆನ್ಸ್ ಆಗಲ್ಲ ಸರ್.
ಸರ್, ಇದರಲ್ಲಿ ಎಷ್ಟು ಮಾಡಲ್ ಇದೆ, ಯಾವ ಥರ ಬಿಲ್ಡ್ ಕ್ವಾಲಿಟಿ ಎಲ್ಲ ಮಾಡಿದ್ದೀರಾ?
ನನ್ನ ಹತ್ರ ಟೋಟಲ್ ತರ್ಟ್ ಸ್ಟಾರ್ಟಿಂಗ್ ಬಂದು ತರ್ಟಿ ಫೈವ್ ಕೆಪಾಸಿಟಿ ಸರ್. ಇವಾಗ ಎಕ್ಸಾಂಪಲು ಮನೇಲಿ ಹೆಂಗಸರು ಇರ್ತಾರೆ, ಅವರು ಮ ಚಿಕ್ಕದಾಗಿ ಯಾವ್ದಾದ್ರು ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಅಕ್ಕಪಕ್ಕ ಮನೆಯಿಂದ ಒಂದು ಇಪ್ಪತ್ತು ಮೂವತ್ತೈದು ಮೊಟ್ಟೆನ ತೊಗೊಂಬಂದು ಮಿಷನಲ್ಲಿ ಇಟ್ಟು ಮರಿ ಮಾಡಿಸೋದಕ್ಕಾಗಲಿ, ಅದನ್ನು ಮರಿನ ದೊಡ್ಡದು ಮಾಡಿ ಇಪ್ಪತ್ತು ಒಂದು ಒಂದು ತಿಂಗಳು ಸಾಕಣೆ ಮಾಡ್ಕೊಂಡು ಮಾರೋಕ್ಕಾಗಲಿ, ಸ್ಮಾಲ್ ಸ್ಕೇಲ್ ಬಿಸ್ನೆಸ್ ಮಾಡೋಕ್ಕಾಗಲಿ, ಇಲ್ಲ ಕುಸ್ತಿ ಕೋಳಿನೋ ಜಗಳದ ಕೋಳಿನೋ ಇಟ್ಕೊಂಡಿರ್ತಾರೆ. ಅವ್ರಿಗೆ ಯಾಟ್ ಅವ್ರದ್ದೇ ಆಗಿರೋ ಕುಸ್ತಿ ಕೋಳಿ ಯಾಟೆಯಲ್ಲಿ ಇಟ್ಕೊಂಡು ಮರಿ ಮಾಡೋಕ್ಕಾಗಲ್ಲ, ಯಾಕಂದರೆ ಆ ಯಾಟೆ ತೂಕ ಇರುತ್ತೆ, ಮೂರಿಂದ ನಾಲ್ಕು ಕೆ ಜಿ ಇರುತ್ತೆ. ಸೊ ಮೊಟ್ಟೆನ ಒಡೆದಾಕ್ಬಿಡ್ತದೆ. ಸೊ ಅದರಲ್ಲಿ ಫಸ್ಟೇ ಜಗಳದ ಕೋಳಿ ಬಂದು ತುಂಬ ಕಮ್ಮಿ ಮೊಟ್ಟೆ ಇಡೋದು, ಒಂಬತ್ತರಿಂದ ಹತ್ತು ಮೊಟ್ಟೆ ಇಡುತ್ತೆ. ಸೊ ಅವ್ರಿಗೆ ಒಂದೊಂದು ಮೊಟ್ಟೆನೂ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕೂ ಯಾಟೆಯಲ್ಲಿ ಇಡಬೇಕಾದ್ರೆ ಯಾಟೆ ಏನು ಮಾಡುತ್ತೆ ಅಂದರೆ ತುಳಿದು ಬಿಡ್ತದೆ, ಒಂದೊಂದು ಸತಿ ಸರಿಯಾಗಿ ಕಾವು ಕೊಡಲ್ಲ, ಒಂದೊಂದು ಸತಿ ಅದನ್ನು ಮೇಂಟೆನೆನ್ಸ್ ಮಾಡೋದು ತುಂಬ ಕಷ್ಟ ಇರುತ್ತೆ ಜನರಿಗೆ. ಯಾಕಂದರೆ ಜಗಳದ ಕೋಳಿ ಸಾಕೋರು ಫುಲ್ ಟೈಮ್ ಅದೇ ಬ್ಯಾಕ್ ಅದ್ರ ಹಿಂದೆನೇ ಇರಲ್ಲ, ಅವ್ರ ಕೆಲ್ಸಕ್ಕೆ ಹೋಗ್ಬೇಕಾಗಿರುತ್ತೆ. ಸೊ ಅಂಥದ್ದವ್ರಿಗೆ ಮೂವತ್ತೈದರಿಂದ ಇಟ್ಟಿದ್ದೀನಿ sir. Max time full commercial ಆಗಿ ನನ್ನ ಹತ್ರ ಸಾವಿರ ಕೋಳಿ ಐತೆ, ಐನೂರು ಕೋಳಿ ಇದೆ ಅನ್ನೋರಿಗೆ ಎರಡು ಸಾವಿರ ಕೆಪಾಸಿಟಿವರೆಗೂ ಅವ್ರಿಗೆ ಯಾವ ಥರ ರಿಕ್ವೈರ್ಮೆಂಟ್ಸ್ ಇದೆ. ಎಕ್ಸಾಂಪಲ್ ಒಂದು ಕಡೆ ತುಂಬ ಕೋಲ್ಡ್ ಇರುತ್ತೆ, ಒಂದೊಂದು ಕಡೆ ತುಂಬ ಬಿಸಿ ಬಿಸಿಲು ಇರುತ್ತೆ. ಸೊ ಅವ್ರಿಗೆ ನಾವು ಯಾವ ಥರ ಬೇಕು ಅನ್ನೋದು ನೋಡಿ ಅದ್ರ ಪ್ರಕಾರ ಮಾಡಿಫೈ ಮಾಡಿ ಅವ್ರಿಗೆ ತರ್ಟಿ ಫೈವಿಂದ ಟೂ ತೌಸಂಡ್ವರೆಗೂ ನಾವು ಇವಾಗ ಮಾಡ್ಕೊಡ್ತಾ ಇದೀವಿ ಸರ್. ಹೆವಿ ರನ್ನಿಂಗ್ ಅನ್ನೋದು thirty five seventy sir, seventy capacity, thirty five capacity ಎರಡೂ ನಾವು ಎಚ್ ಡಿ ಪಿ ಶೀಟು ಅಂದರೆ ಇದು ಫೈಬರ್ ಕಂಟೆಂಟ್ ಸರ್. ಇದು ಯಾವುದೇ ಥರ ಒಡೆದೋಗಲ್ಲ, ಈ ಥರ್ಮಾಕೋಲೋ ಇಲ್ಲ ಮತ್ತೆ ವುಡ್ಡಲ್ಲೋ ಏನೂ ಮಾಡಿಲ್ಲ ಸರ್. ಇದು ಕಂಪ್ಲೀಟಾಗಿ fibre H D P sheet thousand ಹಂಡ್ರೆಡಿಂದ two two ತೌಸಂಡ್ವರೆಗೂ ನಾವು ಎಚ್ ಡಿ ಪಿ ಶೀಟಲ್ಲಿ ಮಾಡ್ತೀವಿ. ತರ್ಟಿ ಫೈವ್ ಮತ್ತು ಸೆವೆಂಟಿ ಮಾತ್ರ ನಾವು ಈ ಥರ ಪ್ಲಾಸ್ಟಿಕ್ ಫೈಬರ್ ಕಂಟೆಂಟಲ್ಲಿ ಮಾಡಿರ್ತೀವಿ. ಫೈಬರ್ ನಿಮಗೆ ಗೊತ್ತು, ಪ್ಲಾಸ್ಟಿಕ್ಕು ಎಷ್ಟು ವರ್ಷ ಆದ್ರೂ ಒಡೆದೋಗಲ್ಲ, ಕಿತ್ತೋಗಲ್ಲ, ಏನೂ ಆಗಲ್ಲ. ಹೀಟ್ ಏನು ಏನು ಹೀಟ್ ಬೇಕೋ ಆ ಹೀಟ್ನ ಹಂಗೆ ರೆಸಿಸ್ಟ್ ಮಾಡುತ್ತೆ. ಸೊ ಬಾಳ್ಕೆನೂ ತುಂಬ ಚೆನ್ನಾಗಿ ಬರುತ್ತೆ ಸರ್. ನಾವು ಬೇರೆ ಕ್ವಾಲಿಟಿಗೆ ನಾನು ಕಂಪೇರ್ ಮಾಡಲ್ಲ, ನಿಮಗೆ ಗೊತ್ತು. ರೆಡಿ ಟು ಯೂಸ್ ಸರ್. ನೀವು ಇವಾಗ ಅಂಗಡಿಲಿ ಒಂದು ರೆಫ್ರಿಜಿರೇಟರ್ ತೊಗೊಂಡಿರ್ತೀರಾ, ತೊಗೊಂಡು ಬಂದು ಮನೇಲಿ ಇಡ್ತೀರಾ, ಪ್ಲಗ್ ಹಾಕಿ ಆನ್ ಮಾಡ್ತೀರಾ. ನಮ್ಮ ಮಿಷನ್ ಸೇಮ್ ಸರ್. ನೀವು ಆರ್ಡ್ರ್ ಮಾಡ್ತೀರಾ, ನಾನು ನಿಮ್ಗೆ ಕಳಿಸ್ತೀವಿ, ಮಿಷನ್ನ ತೊಗೊಂಡೋಗಿ ಇಟ್ಟು ಪ್ಲಗ್ ಹಾಕಿ ಆನ್ ಮಾಡಿ ಒಳಗಡೆ ಮೊಟ್ಟೆನ ಜೋಡಿಸಿ ಬಿಡೋದು ಅಷ್ಟೇ ಸರ್ ಕೆಲಸ. ನಮ್ಮದ್ರಲ್ಲಿ ಟೂ ಒಂದು ಬಲ್ಬು ಕೊಟ್ಟಿದ್ದೀವಿ, ಹೀಟರು ಕೊಟ್ಟಿದ್ದೀವಿ. ನೀವು ನೋಡ್ದಂಗೆ ನಮ್ಮ ಮಿಷನ್ ಒಳಗಡೆ ತೋರಿಸ್ತೀನಿ. ಬಲ್ಬಲ್ಲಿ ಒಂದೊಂದು ಕಡೆ ಹೈ ಪವರ್ ಲೋ ಪವರ್ ಆಗುತ್ತೆ. ಆ ಟೈಮಲ್ಲಿ ಬಲ್ಬ್ ಫ್ಯೂಸ್ ಹೋಗ್ತಾನೆ ಇರುತ್ತೆ. ಅವ್ರಿಗೆ ತುಂಬ ಕಷ್ಟ ಆಗುತ್ತೆ. ಬಲ್ಬ್ ಅವರು ಎನಿ ಟೈಮ್ ಮನೇಲಿ ಇರಲ್ಲ, ಬಲ್ಬ್ ಫ್ಯೂಸ್ ಹೋಗಿದೆ ಇಲ್ವಾ ಅಂತ ಚೆಕ್ ಮಾಡೋಕ್ಕಾಗಲ್ಲ. ಅಂಥವ್ರಿಗೆ ಒಳಗಡೆ ನಾವು ಹೀಟರ್ ಫಿಕ್ಸ್ ಮಾಡಿದ್ದೀವಿ. ಇಲ್ಲಿ ಸ್ವಿಚ್ ಇದೆ, ಬಲ್ಬ್ ಬೇಕು, ಇವಾಗ ನನಗೆ ಏನು ತೊಂದರೆ ಇಲ್ಲ, correct current electric consumption correct ಇದೆ ಅನ್ನೋರಿಗೆ ಬಲ್ಬಲ್ಲೇ ರನ್ ಮಾಡ್ಕೋತಾರೆ. ಇಲ್ಲ ನನಗೆ ಬಲ್ಬಲ್ಲಿ ಪ್ರಾಬ್ಲಮ್ ಇದೆ ಅನ್ನೋರಿಗೆ ಜಸ್ಟ್ ಸ್ವಿಚ್ನ ಹೀಟರ್ ಕನ್ವರ್ಟ್ ಮಾಡಿ ಹೀಟರಲ್ಲಿ ರನ್ ಮಾಡ್ಕೋತಾರೆ ಸರ್.
ಈ ಇನ್ಕ್ಯುಬೇಟರ್ ಬ್ರ್ಯಾಂಡ್ ಬಗ್ಗೆ ಹೇಳಿ, ಯಾವ ಥರ?
ಸರ್ ನಮ್ಮದ್ರಲ್ಲಿ ಎಲ್ಲನೂ ಇಂಡಿಯನ್ ಮೇಡ್ ಸರ್. ನಾನು ಮಿಷನ್ ಕೊಡಬೇಕಾದ್ರೇ ಒಳಗಡೆ ಮೋಟರು, ನಾಲ್ಕು ಎಕ್ಸ್ಟ್ರಾ ಬಲ್ಪು ಇಟ್ಟೇ ಕೊಡೋದು ನನ್ನ ಮಿಷನ್ ನಿಮಗೆ. ಯಾಕಂದರೆ ಮೋಟರು ಇವತ್ತಿನವರೆಗೂ ಪ್ರಾಬ್ಲಮ್ ಬರಲ್ಲ. ನಾನು ಕೊಟ್ಟಿರೋ ಎಲ್ಲಾನು ಇಂಡಿಯನ್ ಮೇಡ್ ಸರ್. ಈ ಕಂಟ್ರೋಲರ್ ಆಗಲಿ, ಇಲ್ಲ ಇದು ಒಳಗಡೆ ಮಿಷನ್ ಮೋಟರ್ ರೊಟೇಟ್ ಆಗುತ್ತಲ್ಲ, ಅದಕ್ಕೆ ಟೈಮರು, ಹೀಟರು, ಒಳಗಡೆ ಇರೋ ಹೋಲ್ಡರು, ವೈರಿಂಗು, ಮತ್ತು ಒಳಗಡೆ ಇರೋ ರೊಟೇಷನ್ ಪ್ಲೇಟು, ಪ್ರತಿ ಒಂದುವೇ ಇಂಡಿಯನ್ ಮೇಡೆ ಸರ್. ಯಾವುದು ಹೊರಗಡೆ ಮೇಡ್ ಮಾಡಿಲ್ಲ ನಾನು. ಯಾಕಂದರೆ ಇಮಿಡಿಯೇಟ್ ಕಸ್ಟಮರ್ಗೆ ನನ್ನ ಅವ್ರ ಪಕ್ಕದ ಅಂಗಡಿಯಲ್ಲಿ ಸಿಗೋ ಅಂಥ ಮಿಷನ್ ಮೆಟೀರಿಯಲ್ಸ್ನೇ ಹಾಕಿ ಮಾಡಿದ್ದೀನಿ. ಈ ಕಂಟ್ರೋಲರ್ಗೆ, ಈ ಟೈಮರ್ಗೆಲ್ಲ ನನ್ನ ಹತ್ರ ವಾರಂಟಿ ಇದೆ. ಟೂ ಇಯರ್ಸ್ ನಾನು ನಿಮ್ಗೆ ಮುಂಚೆನೇ ಹೇಳಿದ್ದೀನಿ. ಏನೇ ತೊಂದರೆ ಬಂದರೂ ನಾನು ರೀಪ್ಲೇಸ್ಮೆಂಟ್ ವಾರಂಟಿ ಕೊಡ್ತೀನಿ ಟೂ ಇಯರ್ಸ್ವರೆಗೂ. ಇವತ್ತಿನವರೆಗೂ ಯಾವುದೇ ಪ್ರಾಬ್ಲಮ್ ನನಗೆ ಬಂದಿಲ್ಲ. ಯಾಕಂದರೆ ವಿತ್ ಗ್ಯಾರಂಟಿನೇ ನಾನು ತೊಗೊಳ್ಳೋದು. ನಾನು ಹೋಗ್ಬಿಟ್ಟು ಈ ಕಂಟ್ರೋಲರು ಮಾರ್ಕೆಟಲ್ಲಿ ನಾನ್ನೂರು ರೂಪಾಯಿಗೂ ಸಿಗುತ್ತೆ, ಐನೂರು ರೂಪಾಯಿಗೂ ಸಿಗುತ್ತೆ. ಬಟ್ ನಾನು ಸಾವಿರದ ಎಂಟುನೂರು ರೂಪಾಯಿ ಒರಿಜಿನಲೇ ಹಾಕಿದ್ದೀನಿ. Because ಈ ಮಿಷನ್ನ ಮಾಡಬೇಕಾದ್ರೆ ಸೆವೆನ್ ಇಯರ್ಸ್ ಬ್ಯಾಕೇ ನಾನು ಇದ್ರಲ್ಲಿ ನಡಿ ನಡೀತಾರೆ ನೆಗೆಟಿವ್ ಆಗಲಿ ನಾನು ಸುಮಾರು ಕಸ್ಟಮರ್ಸ್ಗಳು ಕೊಟ್ಟಿದ್ದೀನಿ. ಪ್ರತಿಯೊಂದು ಕಸ್ಟಮರ್ ಕಡೆಯಿಂದ ರಿವ್ಯೂ ತೊಗೊಂಡಿದ್ದೀವಿ, ಏನು ಪ್ರಾಬ್ಲಮ್ ಆಗ್ತಿದೆ. ಅವ್ರ ಕಡೆ ಒಬ್ಬರ ಕಡೆ ಬಲ್ಬ್ ಹೋಗೋ ಪ್ರಾಬ್ಲಮ್ ಹೇಳಿದ್ರು, ಸೊ ಹೀಟರ್ ಫಿಕ್ಸ್ ಮಾಡಿದ್ದೀನಿ. ಇನ್ನೊಬ್ರಿಗೆ ನೀರನ್ನ ತೆಗೆದು ಹಾಕೋಕ್ಕಾಗಲ್ಲ ಅಂದರು, ಸೊ ಔಟ್ಲೆಟ್ ಆಚೆ ಕೊಟ್ಟಿದ್ದೀನಿ. ಇನ್ನೊಬ್ರಿಗೆ ಒಬ್ಬೊಬ್ಬರು ಒಂದೊಂದು ಸತಿ ಬರೀ ಹದಿನೈದು ಮೊಟ್ಟೆ ಇದೆ, ಮತ್ತು next five day ten days ಆದಮೇಲೆ ಇನ್ನೊಂದು ಟ್ವೆಂಟಿ ಎಗ್ಸ್ ಬರ್ತಿದೆ ಅನ್ನೋರಿಗೆ ಆವಾಗ ಏನು ಮಾಡಬೇಕು ಅನ್ನೋಂಥ ಬೇರೆ ಥರ ಮಾಡಿದ್ದೀನಿ. ಸೊ ಮೊಟ್ಟೆನ ಕೆಳಗಡೆ ಇಟ್ಟು ಕಸ್ಟಮರ್ ರಿವ್ಯೂಸ್ ತಗೊಂಡು ಏನೇ ನೆಗೆಟಿವ್ ಇದೆಯೋ ಪ್ರತಿಯೊಂದು ನೆಗೆಟಿವ್ನು ಇವಾಗ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿ ಆಗಿರೋ ಮಿಷನೇ ಸರ್ ಇದು. Ready to use, very simple ಆಗಿ ಕಸ್ಟಮರ್ಗೆ ಈಸಿ ವೇಯಲ್ಲಿ ಯೂಸ್ ಮಾಡೋದಕ್ಕೆ ಮತ್ತು ಅವ್ರಿಗೆ ಟೆನ್ಷನ್ ಫ್ರೀ ಮಾಡೋ ಅಂಥ ಕೆಲಸ ಕೊಡೋದಕ್ಕೆ ಫುಲ್ಲಿ ಕಂಪ್ಲೀಟ್ ಆಟೋಮೆಟಿಕ್ ಮಾಡಿದ್ದೀವಿ ಸರ್ ನಾವು.
ಸರ್, ಇದನ್ನು ಹೆಂಗೆ ಉಪಯೋಗಿಸೋದು ತೋರಿಸ್ಕೊಡಿ ಸರ್.
ಸರ್ ಅದೇ ಹೇಳಿದ್ನಲ್ಲ ಸರ್ ಸ್ಟಾರ್ಟಿಂಗ್, ಇದು ರೆಡಿ ಟು ಯೂಸು. ಮಿಷನ್ ತರ್ತೀವಿ, ಜಸ್ಟ್ ಅಲ್ಲಿ ಪ್ಲಗ್ ಮಾಡ್ತೀವಿ. ನಿಮಗೆ ಮಿಷನ್ ಹತ್ರ ಬಂದು ನೋಡಿದ್ರೆ ನಿಮ್ಗೆ ನೋಡಿದ್ದೀರಾ, ಇಲ್ಲಿ ಈ ಎರಡು ಬಲ್ಬ್ ನಾವು ಆಚೆ ಇಟ್ಟಿರ್ತೀವಿ. ಸೊ ಬ ಫಸ್ಟು ಎರಡು ಬಲ್ಬ್ನ ಫಿಕ್ಸ್ ಮಾಡ್ಕೋತೀರಾ. ಮತ್ತು ಇದು ಮೋಟರ್ಗಿಂದ ಬಂದಿರೋ ವಯರು ಸರ್. ಇದರಲ್ಲಿ ಯಾವುದೂ ಕರೆಂಟ್ ಹೊಡಿಲ್ಲ ನೋಡಿ. ಮಿಷನ್ ಆನಲ್ಲಿದೆ, ಫ್ಯಾನ್ ಓಡ್ತಾ ಇದೆ, ನೋಡ್ತಿದ್ದೀರಾ ನೋಡಿ. ನಾನು ಮುಟ್ತಾ ಇದ್ದೀನಿ, ಯಾವುದೇ ಥರ ಶಾಕ್ ಹೊಡಿತಾ ಇಲ್ಲ ನೋಡಿ ಸರ್. ಯಾವುದೇ ಥರ ಶಾಕ್ ಹೊಡಿಯಲ್ಲ, ಏನು ಮುಟ್ಟಿದ್ರು ಶಾಕ್ ಹೊಡಿಯಲ್ಲ. ನಮ್ಮದು ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ಯಾವುದೇ ಮಕ್ಕಳು ಬೈ ಮಿಸ್ಟೇಕ್ ಬಂದು ಟಚ್ ಆದರೂ ಏನೂ ತೊಂದರೆ ಆಗಲ್ಲ ನೋಡಿ. ಜಸ್ಟ್ ಇದು ತಂದು ಇಟ್ಬಿಟ್ಟು ಇಲ್ಲಿ ನಾವು ಒಳಗಡೆ ಒಳಗಡೆ ಬೌಲ್ ಇದೆ. ಸೊ ಈ ಬೌಲ್ಗೆ ಈ ಕಡೆ ನೋಡಿ ಸರ್, ಇಲ್ಲಿ ನೀರು ಹಾಕೋಕ್ಕೆ ಜಾಗ ಕೊಟ್ಟಿದ್ದೀನಿ. ಇಲ್ಲಿ ನೀರು ಹಾಕ್ತೀರಾ ನೀವು, ಬೈ ಮಿ ನೀರು ಜಾಸ್ತಿಯಾಗಿ ಓವರ್ಫ್ಲೋ ಆದರೆ ಈ ಕಡೆ ಓವರ್ಫ್ಲೋ ಆಗುತ್ತೆ. ಸೊ ನೀವು ಮಿಷನ್ ಅವಾಗ ಅವಾಗ ತೆಗಿಬೇಕು ಅನ್ನೋ ರೀಸೆಂಟ್ ಇಲ್ಲ. ಸೊ ಮೊಟ್ಟೆನ ಜಸ್ಟ್ ಜೋಡಿಸಿ ನೀವು ಜಸ್ಟ್ ಕ್ಲೋಸ್ ಮಾಡಿಬಿಟ್ರೆ ಇಲ್ಲಿ ನಿಮಗೆ ಟೆಂಪ್ರೇಚರ್ ಓಡ್ತಾ ಇರುತ್ತೆ. ಸೊ ಇದು ತರ್ಟಿ ಸಿಕ್ಸ್ ತರ್ಟಿ ಫೈವ್ಗಿಂತ ಕಮ್ಮಿ ಬಂದಾಗ ಒಳಗಡೆ ಲೈಟ್ ಆನ್ ಆಗುತ್ತೆ. ಸೊ ಒನ್ಸ್ ಸರ್, ಮತ್ತೆ ನೀವು ಒಳಗಡೆ ನಡೆಯೋದನ್ನ ಇಲ್ಲಿ ಗ್ಲಾಸ್ ಫಿಟ್ಟಿಂಗ್ಸ್ ಮಾಡಿದ್ದೀನಿ, ನೀವು ಇಲ್ಲಿಂದಲೇ ನೋಡ್ಕೋಬೋದು.
ಒಳಗಡೆ ಏನು ಪ್ರಾಸೆಸ್ ನಡೀತಿದೆ, ಲೈಟ್ ಓಡ್ತಿದ್ಯಾ, ಮಷಿನ್ ರೊಟೇಟ್ ಆಗ್ತಿದ್ಯಾ, ಮರಿ ಆಗಿದೆಯಾ ಇಲ್ವಾ ಅಂತ ಪ್ರತಿಯೊಂದು ಇದರಲ್ಲೇ ನೋಡ್ಕೋಬೋದು. ಸೊ ಒನ್ಸ್ ಏಯ್ಟೀನ್ ಡೇಸ್ ಆದಮೇಲೆ ಸರ್, ಇವಾಗ ಎಪ್ಪತ್ತೈದು ಮೊಟ್ಟೆ ಇಟ್ಟಿರ್ತೀರ ಇದರಲ್ಲಿ, ಎಂಬತ್ತು ಟ್ವೆಂಟಿ ಒನ್ ಡೇಸ್ ಆಗಿದ ಮೇಲೆ ಜಸ್ಟ್ ಈ ಮೋಟರ್ದು ವಯರ್ ಬಿಚ್ಚಿಬಿಟ್ರೆ ಸಾಕು, ಇಲ್ಲೇ ಹ್ಯಾಚಿಂಗ್ ಆಗುತ್ತೆ. ಇಲ್ಲ ಮುಂಚೆ ಹೇಳ್ದಂಗೆ ಒಂದು ಹದಿನೈದು ಮೊಟ್ಟೆ ಇವತ್ತಿಟ್ಟು ಇನ್ನೊಂದು ಇಪ್ಪತ್ತು ಮೊಟ್ಟೆನ ಒಂದು ಐದು ದಿನ ಆದಮೇಲೆ ಇಟ್ಟಿದ್ರೆ ಜಸ್ಟ್ ಈ ಇದು ಹಂಗೆ ರನ್ನಿಂಗಲ್ಲೇ ಇರಬೇಕು. ನೀವು ನೋಡಿ ಸರ್, ಹಿಂಗೆ ಡೇಟ್ ಹಾಕ್ಬಿಟ್ಟು ಮೊಟ್ಟೆನ ಇಟ್ಬಿಟ್ಟು ಈ ಮೊಟ್ಟೆನ ಜಸ್ಟ್ ಕೆಳಗಡೆ ಇಟ್ಬಿಟ್ರೆ ಸಾಕು ಸರ್, ತ್ರೀ ಡೇಸಲ್ಲಿ ಮರಿ ಆಗುತ್ತೆ ಅಷ್ಟೇ. ಇಷ್ಟೇ ಸರ್ ಈ ಸಿಂಪಲ್ ಪ್ರಾಸೆಸ್ಸು. ಇದರಲ್ಲಿ ರಾಕೆಟ್ ಸೈನ್ಸ್ ಅಂತದ್ದು ಏನೂ ಇಲ್ಲ ಸರ್. ನಮ್ಮ ರೈತರಿಗೆ ತುಂಬ ಈಸಿಯಾಗಿ ಯಾವುದೇ ಥರ ಕಷ್ಟ ಇಲ್ದಿರೋ ಥರ ಇರಲಿ ಅನ್ನೋಂಥ ಈಸಿ ವೇಗ್ ಮಾತಾಡಿರೋ ಮಾಡಿರೋ ಮಿಷನ್ ಸರ್ ಇದು.
ಸರ್, ಪ್ರತಿದಿನ ಏನೇ ಕೆಲಸ ಇರುತ್ತಾ ಅಥವಾ ಹೇಗೆ ಸರ್?
ಸರ್ ಇದು ಪ್ರತಿದಿನ ಕೆಲಸ ಇರಲ್ಲ ಸರ್, ಇದು ಕಂಪ್ಲೀಟ್ಲಿ ಆಟೋಮೆಟಿಕ್ಕು. ನೀರು ಮಾತ್ರ ವೀಕ್ಲಿ ಒನ್ಸು ಫುಲ್ ಮಾಡ್ಕೋಬೇಕು, ಯಾಕಂದರೆ ಹ್ಯೂಮಿಡಿಟಿ ಕಂಟ್ರೋಲ್ ಬೇಕು. ಈ ಕೋಳಿ ಏನು ಕೆಲಸ ಮಾಡುತ್ತೋ ಮಿಷನ್ ಸೇಮ್ ಮಾಡುತ್ತೆ. ಕೋಳಿ ಏನು ಮಾಡುತ್ತೆ ಸರ್, ಆಚೆ ಹೋಗುತ್ತೆ, ಮೇವು ತಿನ್ನುತ್ತೆ, ಬೇಕಾದಷ್ಟು ನೀರು ಕುಡಿತದೆ. ಬಂದು ಕಾವು ಕೊಡಬೇಕಾದ್ರೆ ಆ ನೀರನ್ನ ಆ ಒಳಗಡೆ ಹೊರಗಡೆ ತಗೊಂಡು ಹ್ಯೂಮಿಡಿಟಿಯಾಗಿ ಮೊಟ್ಟೆಗೆ ಕನ್ವರ್ಟ್ ಮಾಡುತ್ತೆ. ಸೇಮ್ ವೇ ನಾವು ಮಿಷನ್ಗೆ ಇಲ್ಲಿ ನೀರು ತುಂಬಿರ್ತೀವಿ, ಆ ನೀರು ಒಳಗಡೆ ಹೀಟಲ್ಲಿ ಫ್ಯಾನ್ ರೊಟೇಟ್ ಆಗ್ತಾ ಇರಬೇಕಾದ್ರೆ ಆ ಹೀಟ್ ಹ್ಯೂಮಿಡಿಟಿಯಾಗಿ ಆಗಿ ಮೊಟ್ಟೆ ಮೇಲೆ ಹೋಗಿ ನೀರಂಶ ತಗೊಂಡು ಅದು ಮರಿ ಆಗುತ್ತೆ. ಸೊ ಅದೇ ಥರ ಇಪ್ಪತ್ತೊಂದು ದಿನನೂ ಇದ್ರ ಮತ್ತೆ ಮತ್ತೆ ಬರಬೇಕು ನೋಡಬೇಕು ಅಂತ ಏನಿರಲ್ಲ ಸರ್. ಫ್ಯೂಸ್ ಬಲ್ಬಲ್ಲಿ ರನ್ ಮಾಡ್ತಾ ಇದ್ದೀರಾ ಅಂದರೆ ಫ್ಯೂಸ್ ಹೋಗದೆ ಇರೋ ಥರ ನೋಡ್ಕೋಬೇಕು ಬಲ್ಪು. ಇಲ್ಲ ನೀವು ಇದರಲ್ಲಿ ಹೀಟರ್ ಬಲ್ಬ್ ಕನ್ವರ್ಟ್, ಬಲ್ಬಿಂದ ಹೀಟರ್ ಕನ್ವರ್ಟ್ ಮಾಡಿದ್ರೆ ಹೀಟರ್ ಬಿಸಿ ಆಗುತ್ತೆ, ಹೀಟರು ಅದೇ ಹೀಟ್ ಕೊಡ್ತಾ ಇರುತ್ತೆ. ನೀರು ಮಾತ್ರ ವೀಕ್ಲಿ ಒನ್ಸು ಫಿಲ್ ಮಾಡ್ಕೋಬೇಕು ಸರ್. ಸೊ ಅದು ಓಪನ್ ಮಾಡೋ ಅವಶ್ಯಕತೆ ಇರಲ್ಲ. ಇಲ್ಲಿ ನಿಮಗೆ ಪೈಪ್ ಇನ್ಲೆಟ್ ಔಟ್ಲೆಟ್ ಕೊಟ್ಟಿದ್ದೀನಿ, ಒಳಗಡೆಯಿಂದ ನೀರು ಹಾಕಿದ್ರೆ ಆಚೆ ತುಂಬೋದ್ರೆ ಮೆಕ್ಕರೆ ಈ ಕಡೆ ಪೈಪಿಂದನೇ ಆಚೆ ಬರುತ್ತೆ. ಸೊ ಇದು ready to simple use sir. ನೀವು ಇಪ್ಪತ್ತೊಂದು ದಿನದಲ್ಲಿ ಬರೀ ಏಯ್ಟೀನ್ತ್ ಡೇ ಒಂದಿನ ಕೆಲಸ ಇರುತ್ತೆ, ಬಟ್ ಮಿಷನ್ ತಗೊಂಡು ಸೆವೆಂತ್ ಡೇ ಕ್ಯಾಂಡ್ಲಿಂಗ್ ಮಾಡಬೇಕು. ಕ್ಯಾಂಡ್ಲಿಂಗ್ ಅಂದರೆ ಮೊಟ್ಟೆ ಒಳಗಡೆ ಇಟ್ಟಿರ್ತೀರಾ, ಏಳು ದಿನ ಆದಮೇಲೆ ಮೊಟ್ಟೆ ಕರ ಕೂಡಿದೆಯಾ ಇಲ್ವಾ ಅನ್ನೋದು ಚೆಕ್ ಮಾಡೋದೊಂದು ಕೆಲಸ ಇರುತ್ತೆ. ಅದು ಬಿಟ್ಟರೆ ಹದಿನೆಂಟನೇ ದಿನ ಹದಿನೆಂಟನೇ ದಿನ ಮೊಟ್ಟೆನ ಇವಾಗ ಮೋಟ್ರನ್ನ ರಿಮೂವ್ ಮಾಡೋ ಒಂದು ಕೆಲಸ ಅಂತೂ ಇರುತ್ತೆ ಸರ್.
ಸರ್, ಈಗ ನೂರು ಮೊಟ್ಟೆಯಲ್ಲಿ ಎಷ್ಟು ಮರಿ ಆಗುತ್ತೆ ಸರ್?
ಸರ್ ಇದು ಒಳ್ಳೆ ಕ್ವಶನು. ಆ್ಯಕ್ಚುಲಿ ಎಷ್ಟು ಮರಿ ಆಗುತ್ತೆ ಅಂತ ನಾನು ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಏನಕ್ಕೆ ಅಂದರೆ ಇದರಲ್ಲಿ ನಾಲ್ಕು ವಿಷಯ ಇದೆ. ನೀವು ನಾಲ್ಕು ವಿಷಯ ಮೇಂಟೆನೆನ್ಸ್ ಮಾಡಿದ್ರೆ ಮಾತ್ರ ಹಂಡ್ರೆಡ್ಗೆ ನೈಂಟಿ ಫೈವ್ ಪರ್ಸೆಂಟ್ ರಿಸಲ್ಟ್ ಬರೋದು. ಹೆಂಗೆ ಅಂದರೆ ಫಸ್ಟಾಗಿ ಮೊಟ್ಟೆ ಸರ್. ಮೊಟ್ಟೆ ಅಂತ ಅಂದರೆ ಒಂದು ಯಾಟೆ ಒಂದು ಹುಂಜ ಸೇರಿರೋಂತೆ ಮೊಟ್ಟೆನೇ ಆಗಿರಬೇಕು. ಸುಮ್ಮನೆ ಯಾವುದೋ ಒಂದು ಮೊಟ್ಟೆನ ತಂದ್ಬಿಟ್ಟು ಇಟ್ಬಿಟ್ಟು ಮರಿ ಆಗಲ್ಲ ಅಂತೇಳಿ ಮಿಷನ್ ಮೇಲೆ ಕಂಪ್ಲೇಂಟ್ ಆಗಲ್ಲ. ಸೊ ಕ್ವಾಲಿಟಿ ಆಫ್ ಎಗ್ಗು ಒಂದು ಒಂದು ದಿನದಿಂದ ಏಳು ದಿನದ ಒಳಗಡೆ ಆಗಿರೋ ಮೊಟ್ಟೆನೇ ಆಗಿರಬೇಕು. ನೀವು ಒಂದು ಇಪ್ಪತ್ತೈದು ದಿನ ಮೂವತ್ತು ದಿನ ಆಗಿ ಕೋಳಿ ಮೊಟ್ಟೆ ಇಟ್ಟು ಆ ಮೊಟ್ಟೆ ಅಂತಂದು ಇಂಕ್ಯುಬೇಟರ್ ಆದರೆ ಮೊಟ್ಟೆದು ಅಂಶ ತುಂಬ ಕಮ್ಮಿ ಆಗ್ಬಿಡುತ್ತೆ. So one to seven days ಒಳಗಡೆ ಇರೋ ಮೊಟ್ಟೆನ ಇಡಬೇಕು, ನಂಬರ್ ಒನ್. ನಂಬರ್ ಟು, ಮಿಷನ್ದು ಕ್ವಾಲಿಟಿ ಸರ್. ಒಳ್ಳೆ ಬ್ರ್ಯಾಂಡೆಡ್ ಆಗಿ ಮಿಷನ್ ಕರೆಕ್ಟಾಗಿ ವರ್ಕ್ ಆಗ್ತಾ ಇರಬೇಕು. ಅವಾಗ ಅವಾಗ ಮಿಷನಲ್ಲಿ ಪ್ರಾಬ್ಲಮ್ ಬಂದು ಆಫ್ ಆಗ್ತಾ ಇದ್ರೆ ಆಗಲ್ಲ ಸರ್. ಮೂರನೇದು ಪವರ್ ಕನ್ಸ್ಯೂಮ್ಷನ್. ಪವರ್ ಒಂದೊಂದು ಊರಲ್ಲಿ ಏನಾಗಿರುತ್ತೆ, ಒಂದು ದಿನಕ್ಕೆ ಐದು ಅವರ್ ಕರೆಂಟ್ ಹೋಗುತ್ತೆ, ಆರು ಅವರ್ ಕರೆಂಟ್ ಹೋಗುತ್ತೆ, ಒಂದೊಂದು ದಿನ ಕರೆಂಟೇ ಬರಲ್ಲ. ಹಂಗಿದ್ರೆ ಏನು ಮಾಡೋಕ್ಕಾಗಲ್ಲ ಸರ್. ಸೊ ಕರೆಂಟು ನೀವು ಯು ಪಿ ಎಸ್ಸೋ ಇಲ್ಲ ಮತ್ತೇನಾದ್ರು ಪವರ್ ಕನ್ಸಂಪ್ಷನ್ ಏನಾದ್ರು ಸ್ಪೇರ್ ಮಾಡಿಕೊಂಡು, ಸೊ ಪವರ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇರಬೇಕು ಸರ್. ನಾಲ್ಕನೇ ವಿಷಯ ಮೇಂಟೆನೆನ್ಸು. ಮಿಷನ್ನ ಕರೆಕ್ಟಾಗಿ ಒಂದು ಮುಗ್ದಿದ ಮೇಲೆ ನೆಕ್ಸ್ಟ್ ಸೈಕ್ಲಿಂಗ್ ಮಾಡೋಕ್ಕೆ ಮುಂಚೆ ಡೆಟಾಯಿಲ್ ವಾಶೋ ಇಲ್ಲ ಅಷ್ಟೇ ನೀರು ಹಾಕಿ ಕ್ಲೀನಾಗಿ ಒರೆಸಿ ಯೂಸ್ ಮಾಡಿ. ಈ ನಾಲ್ಕು ವಿಷಯನ ಕರೆಕ್ಟಾಗಿ ಮಾಡಿದ್ರೆ sir hundred and ninety five percent ನಿಮಗೆ ಗ್ಯಾರಂಟಿ ಪರ್ಸೆಂಟೇಜ್ ಮೊಟ್ಟೆ ಮರಿ ಆಗುತ್ತೆ ಸರ್. ಒಂದು ಮೊಟ್ಟೆ ಮರಿ ಆಗುತ್ತೆ ಅಂದರೆ ಮಿಕ್ಕಿದ್ದು ತೊಂಬತ್ತೊಂಬತ್ತು ಮೊಟ್ಟೆ ಯಾಕೆ ಸರ್ ಮರಿ ಆಗಲ್ಲ? ಮೊಟ್ಟೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿದ್ರೆ ಮ ಮರಿ ಆಗೇ ಆಗುತ್ತೆ. ಒಂದು ಇಂಕ್ಯುಬೇಟ್ರಲ್ಲಿ ಒಂದು ಹತ್ತು ಮೊಟ್ಟೆ ಮಾತ್ರ ಮರಿ ಆಯಿತು, ತೊಂಬತ್ತು ಮೊಟ್ಟೆ ಮರಿ ಆಗಿಲ್ಲ ಅಂದರೆ ಮಿಷನ್ ಪ್ರಾಬ್ಲಮ್ ಇಲ್ಲ ಸರ್, ಅದು ಮೊಟ್ಟೆ ಪ್ರಾಬ್ಲಮ್ಮು. ಸೊ ಅದಕ್ಕೆ ನಾವು ಏನು ಹೇಳ್ತೀವಿ, ಮೊಟ್ಟೆನ ಕ್ವಾಲಿಟಿ ಮೊಟ್ಟೆನ ಇಡಿ, ಮೊಟ್ಟೆ ಇಟ್ಟಿದ ಮೇಲೆ ಸೆವೆಂತ್ ಡೇ ಕ್ಯಾಂಡ್ಲಿಂಗ್ ಮಾಡಿ ಮೊಟ್ಟೆಯಲ್ಲಿ ಕರ ಕೂಡಿದ್ಯಾ ಇಲ್ವಾ ಅಂತ ಚೆಕ್ ಮಾಡಿ, ಕರ ಕೂಡಿಲ್ಲ ಅಂದರೆ ಆ ಮೊಟ್ಟೆನ ತೆಗೆದುಬಿಟ್ಟು ಬೇರೆ ಮೊಟ್ಟೆನ ರಿಪ್ಲೇಸ್ ಮಾಡಿ. ಸೊ ಅದು ನಿಮಗೆ ತುಂಬ ಈಸಿ ಆಗುತ್ತೆ, ಕಮರ್ಷಿಯಲ್ ಪರ್ಪಸ್ ಆಗಿ ನೀವು ಗೆಲ್ಲೋಕ್ಕೆ ಅದೊಂದು ದಾರಿ ಆಗುತ್ತೆ ಸರ್. ಯಾಕಂದರೆ ನಾವು ಮಿಷನ್ ಕೊಟ್ಟಿದ ತಕ್ಷಣ ನಮ್ದು ಕೆಲಸ ಮುಗಿಯುತ್ತೆ ಅಂತ ಇರೋಕ್ಕಾಗಲ್ಲ. ನೀವು ಗೆದ್ರೇ ನಾವು ಗೆಲ್ಲಕ್ಕಾಗೋದು. ನಮ್ಮ ರೈತರು ಗೆದ್ರೆ ಆಟೋಮೆಟಿಕ್ ನಾನು ಗೆಲ್ತೀನಿ. ಅವ್ರು ನೂರು ಮೊಟ್ಟೆ ನೂರು ಮೊಟ್ಟೆ ಇದು ಎಪ್ಪತ್ತು ಮೊಟ್ಟೆದು ಮಿಷನ್ ತಗೊಂಡು ವಿತಿನ್ ಒನ್ ಇಯರಲ್ಲಿ ನಂದ್ರಲ್ಲಿ ಮರಿ ಮಾಡಿಸಿ ಎಪ್ಪತ್ತು ಮೊಟ್ಟೆ ಇಟ್ಕೊಂಡಿದ್ದವರು ಸಾವಿರ ಮೊಟ್ಟೆ ಇಟ್ಕೊಂತಾರೆ. ಅವಾಗ ಸಾವಿರ ಮೊಟ್ಟೆ ಮಿಷನ ನನ್ನ ಹತ್ರನೇ ಕೇಳಬೇಕು ಅವರು. ಸೊ ಅವ್ರು ಗೆದ್ರೆ ನಾನು ಗೆದ್ದಂಗೆ. ಸೊ ಅವ್ರು ಗೆಲ್ಲಕ್ಕೆ ಯಾವ ಥರ ಬೇಕೋ ಅಂಥದ್ದು ನಾನು ಕೊಡೋಕೆ ರೆಡಿ ಇದ್ದೀನಿ ಸರ್. ಸರ್ ಏಳು ದಿನ ಆದಮೇಲೆ ಈ ಜಸ್ಟು ಮೊಟ್ಟೆನ ಒಂದು ಕತ್ಲೆ ಇರೋ ಜಾಗಕ್ಕೆ, ಮೀನ್ಸ್ ಲೈಟೆಲ್ಲ ಆಫ್ ಮಾಡಿಬಿಟ್ಟು ಕತ್ಲೆ ಇರೋ ಜಾಗದಲ್ಲಿ ಈ ಥರ ಮೊಬೈಲಲ್ಲಿ ಟಾರ್ಚ್ ಆನ್ ಮಾಡಿಕೊಂಡು ಜಸ್ಟು ಮೊಬೈಲ್ನ ಹಿಂಗೆ ಮೊಟ್ಟೆ ಮೇಲೆ ಹಿಂಗೆ ಇಟ್ಟರೆ ಸಾಕು ಸರ್, ಒಳಗಡೆ ಕ್ಲಿಯರಾಗಿ ಕಾಣುತ್ತೆ. ಕ್ಯಾಂಡ್ಲಿಂಗು ಸೆವೆಂತ್ ಡೇ ಏಳನೇ ಏಳು ದಿನದಲ್ಲಿ ಮೊಟ್ಟೆ ಹ್ಯಾಚಿಂಗಲ್ಲಿ ಇಂಕ್ಯುಬೇಟ್ರಲ್ಲಿ ಇಟ್ಟು ಏಳು ದಿನದಲ್ಲಿ ಹಿಂಗೆ ನೋಡಿದ್ರೆ ಒಳಗಡೆ ಫುಲ್ಲು ನರ ನರ ಥರ ಬಂದಿರುತ್ತೆ. ಸೊ ಅದು ಒಂದು ಮೊಟ್ಟೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಮರಿ ಆಗುತ್ತೆ ಅನ್ನೋಂಥ ಗ್ಯಾರಂಟಿ ಸರ್. ಸೊ ಇದು ಕ್ಯಾಂಡ್ಲಿಂಗ್ ಪ್ರಾಸೆಸ್ಸು. ದೊಡ್ಡ ದೊಡ್ಡ ಮಟ್ಟಕ್ಕೆ ಬೇರೆ ಥರ ಕೆಳಗಡೆ ಲೈಟಿಂಗ್ ಸೆಟ್ ಇಟ್ಕೊಂಡು ಮಾಡ್ತಾರೆ, ಬಟ್ ನಾವು ಸಿಂಪಲ್ ಆಗಿ ಮಾಡಬೇಕಾದ್ರೆ ಒಂದು ಟಾರ್ಚ್ ಲೈಟ್ ತೊಗೊಂಡು ರೂಮ್ನ ಫುಲ್ ಡಾರ್ಕ್ ಮಾಡಿಕೊಂಡು ಡಾರ್ಕಲ್ಲಿ ಮೊಟ್ಟೆನ ಹಿಂಗೆ ಇಟ್ಟು ನೋಡಿದ್ರೆ ಮುಗೀತು ಸರ್. ಸೆವೆಂತ್ ಡೇಲಿ ಗೊತ್ತಾಗ್ಬಿಡುತ್ತೆ ಕ್ಯಾಂಡ್ಲಿಂಗ್ ಹೆಂಗೆ ಅಂತೇಳಿ. ಸರ್ ನೀವು ಏಳು ದಿನ ಕ್ಯಾಂಡ್ಲಿಂಗ್ ಆದಮೇಲೆ ಏಯ್ಟೀನ್ತ್ ಡೇ, ಈ ಹದಿನೆಂಟು ದಿನ ಮೊಟ್ಟೆ ಇಂಕ್ಯುಬೇಟರಲ್ಲಿ ಇರ್ಬೇಕು ಸರ್. ಅಂದರೆ ರೊಟೇಷನಲ್ಲೇ ಇರಬೇಕು. ನಿಮ್ಗೆ ರೊಟೇಷನ್ ಆಗಿರೋದು ತೋರಿಸಿದ್ದೀನಿ. ಸೊ ರೊಟೇಷನ್ ಆಗಿ ರೊಟೇಷನಲ್ಲೇ ಇರಬೇಕು. ಒನ್ಸ್ ಏಯ್ಟೀನ್ ಡೇಸ್ ಕಂಪ್ಲೀಟ್ ಆದಮೇಲೆ ಅದನ್ನು ಕಂಪ್ಲೀಟ್ ಹ್ಯಾಚಿಂಗು, ನೀವು ಎಪ್ಪತ್ತೈದು ಮೊಟ್ಟೆ ಫುಲ್ ಇತ್ತು ಒಂದೇ ಡೇಟಲ್ಲಿ ಇಟ್ಟಿದ್ದೀನಿ ಅಂದರೆ ಜಸ್ಟ್ ಇದರಲ್ಲಿರೋ ವಯರ್ನ ಅನ್ಪ್ಲಗ್ ಮಾಡಿಬಿಟ್ರೆ, ಮೋಟ್ರ್ ವಯರ್ನ ಅನ್ಪ್ಲಗ್ ಮಾಡಿದ್ರೆ ಮೇಲ್ಗಡೆನೆ ಹ್ಯಾಚಿಂಗ್ ಆಗುತ್ತೆ. ನಾವು ನಾವು ಹಳೇದು ಹೇಳ್ದಂಗೆ ಹದಿನೈದು ಮೊಟ್ಟೆ ಮೂವತ್ತು ಮೊಟ್ಟೆ ಅಂತ ಏನಾದ್ರು ಡೇಟ್ ಇಟ್ಟು ಇಟ್ಟಿದ್ರೆ, ಸೊ ಫಸ್ಟ್ ಫಿಫ್ಟೀನ್ ಮೊಟ್ಟೆನ ಹದಿನೆಂಟು ದಿನ ಆಗಿದ್ಮೇಲೆ ಇಲ್ಲಿ ಕೆಳಗಡೆ ನಿಮ್ಗೆ ಆವಾಗಲೇ ಹೇಳ್ದೆ ಸರ್, ಒಂದು ಕೆಳಗಡೆ ಒಂದು ಬಟ್ಟೆ ಹಾಸೋದು, ಬಟ್ಟೆ ಹಾಸ್ಬಿಟ್ಟು ಇಲ್ಲಿ ಇಟ್ಬಿಟ್ರೆ ತ್ರೀ ಡೇಸಲ್ಲಿ ಹ್ಯಾಚಿಂಗ್ ಆಗುತ್ತೆ. ಇದಾದ್ಮೇಲೆ ಇದನ್ನು ತಗೊಂಡು ನೀವು ಬ್ರೂಡಿಂಗ್ ಸೆಟಪ್ ಮಾಡ್ಕೊಂಡು ಬ್ರೂಡಿಂಗಲ್ಲಿ ಬಿಟ್ಕೋಬೋದು ಸರ್.
ಈಗ ತಿಂಗಳಿಗೆ ನೂರು ಮೊಟ್ಟೆ ಇಟ್ಟರೆ ಎಷ್ಟು ಪವರ್ ಕನ್ಸಂಪ್ಷನ್ ಆಗುತ್ತೆ ಸರ್?
ಸರ್ ಇವಾಗ ನಿಮಗೆ ಎಪ್ಪತ್ತು ಮೊಟ್ಟೆದು ಹೇಳ್ತೀನಿ. ಒಂದು ದಿನಕ್ಕೆ ಒನ್ ಯೂನಿಟ್ ಅಂತ ಇಟ್ಕೊಳ್ಳೋಣ ಸರ್. ಎಕ್ಸಾಂಪಲು, ತುಂಬ ಬಿಸಿಲಿರುತ್ತೆ ಒಂದೊಂದು ಸತಿ, ಒಂದೊಂದು ಸತಿ ತುಂಬ ಚಳಿ ಇರುತ್ತೆ. ಸೊ ಎರಡನ್ನೂ ಕಮ್ ತುಂಬ ಚಳಿ ಇದ್ದ ದಿವಸ ಒಂದು ಯೂನಿಟ್ ಮೇಲೆ ಒಂದು ಸ್ವಲ್ಪ ಬರ್ಬೋದು, ಇಲ್ಲ ತುಂಬ ಬಿಸಿಲಿದ್ದ ಸೊ ಜಾಸ್ತಿ ಬಿಸಿಲಿದ್ದಾಗ ಇದು ಆಟೋಮೆಟಿಕ್ ಕಟ್ ಆಫ್ ಆಗುತ್ತೆ. ನಮಗೆ ಜಾಸ್ತಿ ಬಿಸಿಲಿದ್ರೆ ಒಳಗಡೆ ಆ ತರ್ಟಿ ಏಯ್ಟ್ ಟೆಂಪ್ರೇಚರ್ ಮೇಂಟೈನ್ ಆಗ್ತಾ ಇರುತ್ತೆ. ಸೊ ನಮಗೆ ಜಾಸ್ತಿ ಹೀಟರ್ ಆಗಲಿ ಬರುಪಾಗಲಿ ವರ್ಕ್ ಆಗಲ್ಲ. ಚಳಿ ಜಾಸ್ತಿ ಇದ್ದಿದ್ದ ಟೈಮಲ್ಲಿ ಏನಾಗುತ್ತೆ, ಬಲ್ಬ್ ಆಗಲಿ ಹೀಟರ್ ಆಗಲಿ ಜಾಸ್ತಿ ರನ್ ಆಗ್ತಾ ಇರುತ್ತೆ. ಸೊ ಅವು ಆ್ಯಾವ್ರೇಜ್ ಆಗಿ ಒನ್ ಯೂನಿಟ್ ಪರ್ ಡೇ ಅನ್ನೋ ಕನ್ಸಂಪ್ಷನಲ್ಲಿ ಪವರ್ ಕಟ್ ಪವರ್ ಬರುತ್ತೆ ಸರ್. ತರ್ಟಿ ಫೈವ್ ಆಗಲಿ ಸೆವೆಂಟಿ ಆಗಲಿ ಹಿಂಗೆ ಬರುತ್ತೆ. ನೀವು ಕೆಪಾಸಿಟಿ ಇನ್ಕ್ರೀಸ್ ಮಾಡಿದಾಗ hundred two hundred three hundred ಅಂತ ಇನ್ಕ್ರೀಸ್ ಮಾಡಿದಾಗ ಅದಕ್ಕೆ ತಕ್ಕಂಗೆ ಯೂನಿಟ್ ಚಾರ್ಜ್ ಜಾಸ್ತಿ ಆಗುತ್ತೆ. ಕಸ್ಟಮರ್ ಯಾವ ತಗೋತಿದ್ರೆ ಅವ್ರಿಗೆ ಫುಲ್ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಅವ್ರಿಗೆ ನಂಗೆ ಮೆಸೇಜ್ ಮಾಡಿದಾಗ ನಾನು ಅವ್ರಿಗೆ ಕಂಪ್ಲೀಟಾಗಿ ಯಾವ ಕೆಪಾಸಿಟಿ ತಗೋತಾರೋ ಅದ್ರದ್ದು ಕರೆಂಟ್ ಕನ್ಸಂಪ್ಷನ್ ಆಗಲಿ, ಇವ್ರಿಗೆ ಬ್ಯಾಕಪ್ಗೆ ಯು ಪಿ ಎಸ್ ಯಾವ್ದು ತಗೋಬೇಕು ಎಲ್ಲ ಡೀಟೇಲ್ಸ್ ನಾನು ಕ್ಲಿಯರಾಗಿ ಹೇಳ್ಬಿಡ್ತೀನಿ ಸರ್. ನಾನು
ಹಲವಾರು ಬ್ರ್ಯಾಂಡ್ಗಳಿದ್ದಾವೆ ಈ ಥರ ಇನ್ಕ್ಯುಬೇಟರಲ್ಲಿ, ಅದಕ್ಕೂ ನಿಮಗೂ ಏನು ಸರ್ ಸ್ಪೆಷಾಲಿಟಿ?
ಓಕೆ ಸರ್, ಇದನ್ನು ನಾನು ಫಸ್ಟೇ ಹೇಳ್ಬೇಕಾಯ್ತು ಆ್ಯಕ್ಚುಲಿ ನಿಮಗೆ. ಸರ್, ನಾವು ಒಂದು ಮಿಷನ್ನ ಕೊಟ್ಟಿದ ತಕ್ಷಣ ನಮ್ಮ ಕೆಲಸ ಮುಗಿಯಲ್ಲ ಸರ್. ನಾನು ನಿಮಗೆ ಸ್ಟಾರ್ಟಿಂಗಲ್ಲಿ ಒಂದು ಮಾತು ಹೇಳಿರ್ತೀನಿ, ನಮ್ಮ ರೈತರು ಗೆದ್ದರೆ ನಾನು ಗೆದ್ದಂಗೆ ಅಂತ. ಸೊ ನನಗೆ ಅವ್ರ ಮಿಷನ್ ತಗೊಂಡಿದ್ದಿಂದ ಹಿಡ್ದು ನಾನು ಅವ್ರಿಗೆ ಕೊಡಬೇಕಾದ್ರೆ ಹೇಳಿರ್ತೀನಿ, ಸೆವೆಂತ್ ಡೇ ಏಳನೇ ಏಳು ದಿವಸದಲ್ಲಿ ಒಂದ್ಸತಿ ಕಾಲ್ ಮಾಡಿ, ಹದಿನೆಂಟು ದಿವಸದಲ್ಲಿ ಕಾಲ್ ಮಾಡಿ, ಇಪ್ಪತ್ತೊಂದು ದಿನದಲ್ಲಿ ಕಾಲ್ ಮಾಡಿ ಅಂತ ಹೇಳಿರ್ತೀನಿ. ಅದು ಅದು ಇಲ್ಲದೆ ಮೇ ಬಿ ಏನಾದ್ರು ಮೊಟ್ಟೆ ವೇಸ್ಟ್ ಆದರೆ ಆ ಮೊಟ್ಟೆನ ಒಡೆದು ಆ ವಿಡಿಯೋನ ಮಾಡಿ ಕಳಿಸಿ ಏನಕ್ಕೆ ನಿಮ್ದು ಆ ಮೊಟ್ಟೆ ಫೇಲಿಯರ್ ಆಯಿತು ಅನ್ನೋದುವರೆಗೂ ನಾವು ಅವ್ರಿಗೆ ಡೀಟೇಲ್ಸ್ ಕೊಡ್ತೀವಿ. ಬರೀ ಮಿಷನ್ ಕೊಟ್ಟಿದ್ದೀವಿ, ಮಿಷನ್ ಮಾತ್ ಬಗ್ಗೆ ಮಾತ್ರ ಅವ್ರನ್ನ ಕ್ವಶನ್ ಕೇಳಿ ಅಂತ ಹೇಳಲ್ಲ ಸರ್. ನಾನು ಒಬ್ಬ ರೈತರು, ನನಗೂ ಯಾವ್ಯಾವ ಥರ ಪ್ರಾಬ್ಲಮ್ ಬಂದಿದೆ ಅಂತ ಗೊತ್ತಾಗಿದೆ, ಏನೇನು ಪ್ರಾಬ್ಲಮ್ ಬರುತ್ತೆ ಅನ್ನೋದು ಗೊತ್ತು ನನಗೆ. ಕೋಳಿಗಳಲ್ಲಾಗಲಿ, ಅದ್ರ ಮರಿಯಲ್ಲಾಗಲಿ, ಅದಕ್ಕಾಗಿರೋ ಕಾಯಿಲೆಗಳಾಗಲಿ, ಮೆಡಿಸನ್ ಆಗಲಿ, ಇಲ್ಲ ಅದಕ್ಕೆ ಬೇಕಾಗಿರೋ ಫೀಡು, ಊಟ, ಯಾವುದೇ ಬಗ್ಗೆ ಡೌಟ್ ಆದ್ರೂ ನನಗೊಂದು ಮೆಸೇಜ್ ಮಾಡಲಿ ಸರ್. ಅದು ಡೀಟೇಲಾಗಿ ಅವ್ರಿಗೆ ಬೇಕಾಗಿರೋ ಮೆಡಿಸನ್ ಆಗಲಿ, ಹೆಂಗೆ ಮೇಂಟೆನೆನ್ಸ್ ಮಾಡಬೇಕು ಅನ್ನೋದಾಗಲಿ, ಮಿಷನ್ದು ಮಾತ್ರ ಹೇಳ್ತಾ ಇಲ್ಲ ನಾನು, ಅವ್ರದ್ದು ಕೋಳಿಗಳ್ದು ಕೂಡ ಏನಾದ್ರು ಡೌಟ್ಸ್ ಇದ್ರು ನಮ್ಮ ಹತ್ರ ಕ್ಲಿಯರ್ ಮಾಡ್ಕೊಳ್ಳಿ ಸರ್, ನಾವು ಅದನ್ನು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಮಾರ್ಕೆಟಲ್ಲಿ ಯಾವುದೇ ಮಿಷನ್ ಇರಲಿ ಸರ್, ನೀವು ಪೇಪರ್ ಲೋಟಕ್ಕೂ ಸ್ಟೀಲ್ ಲೋಟಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಸರ್. ನಮ್ಮದು ಸ್ಟೀಲ್ ಲೋಟ ಸರ್, ಇದು ನಾನು ಹೇಳಿದ್ದೀನಿ fibre H D P sheet ಅಂತ. H D P sheet quality ಏನು ಅಂತ ನಿಮ್ಗೆ ನಾನು ಹೇಳೋದು ಬೇಕಿಲ್ಲ ಸರ್, ನಿಮಗೆ ಚೆನ್ನಾಗಿ ಗೊತ್ತಿದೆ. ಕಸ್ಟಮರ್ ಗೊತ್ತಾಗುತ್ತೆ ಸರ್. ಒನ್ಸ್ ನಮ್ಮ ಹತ್ರ ಪರ್ಚೇಸ್ ಮಾಡಿದ ಮೇಲೆ ಇವತ್ತಿನವರೆಗೂ ನಮ್ಮ ಹತ್ರ ಪರ್ಚೇಸ್ ಮಾಡಿ ಅದರಿಂದ ಬೆಳೆದು ಅದರಿಂದ ಇನ್ನೂ ಜಾಸ್ತಿ ಮರಿಗಳು ಮಾಡಿ ಅದ್ರದ್ದು ಮೊಟ್ಟೆ ಇಡೋಕ್ಕೆ ನನ್ನ ಹತ್ರ ಮಿಷನ್ ತೊಗೊಂಡಿದ್ದಾರೆ sir. So eight year winning percentage ಇರೋದಕ್ಕೆ ಸರ್ ಇಷ್ಟು ವರ್ಷ ತಮಿಳ್ನಾಡಲ್ಲಿ ನಾನು ಸುಮಾರು ಕಡೆ ನಮ್ಮ ತಮ್ಮಂದು ಓನ್ ಫ್ಯಾಕ್ಟ್ರಿಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗೋದು. ಸೊ ಇವಾಗ ನಮ್ಮ ಕರ್ನಾಟಕದಲ್ಲಿರೋ ನಮ್ಮ ಎಲ್ಲ ಜನಗಳಿಗೂ ಕೊಟ್ಟು ಎಲ್ಲರೂ ಬೆಳೆಸ್ಬೇಕು ಅನ್ನೋ ಒಂದು ಇಂಟೆನ್ಷನಿಂದ ನಮ್ಮ ಕರ್ನಾಟಕ ಒಳಗೆ ತಂದೀನಿ ಸರ್. ನಾನಿರೋದು ಬನಶಂಕರಿ ಬ್ಯಾಂಗ್ಳೂರಲ್ಲಿ. ನಾನು ಡೈರೆಕ್ಟಾಗಿ ಫೋನ್ ನಂಬರ್ ಇರುತ್ತೆ, ಡಿಸ್ಪ್ಲೇಲಿ ಬರೋ ಫೋನ್ ನಂಬರ್ ಕಾಲ್ ಮಾಡಿದ್ರೆ ಮೇಲೆ ಮೆಸೇಜ್ ಹಾಕಿದ್ರೆ ಡೀಟೇಲಾಗಿ ಹೇಳ್ತೀನಿ. ಇಲ್ಲ ಅಕ್ಕಪಕ್ಕ ಎಲ್ಲರೂ ಸಿಕ್ಕಿ ಮಾತಾಡಿದ್ರು ಅವ್ರಿಗೆ ಇನ್ನೂ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ಕೊಡ್ತೀನಿ ಸರ್. ಸರ್ ಇಲ್ಲಿ ನೋಡ್ತಿದ್ರಲ್ಲ, ಇದು ಸ್ವಿಚ್ಚು. ಸೊ ಇದರಲ್ಲಿ ನಾನು ಎರಡು ಬರ್ದೇ ಕಳಿಸಿರ್ತೀನಿ. ಬಲ್ಬಲ್ ಬೇಕು ಅನ್ನೋರು ಬಲ್ಬಲ್ ರನ್ ಮಾಡ್ಕೊತಾರೆ, ಇಲ್ಲ ಹೀಟರಲ್ಲಿ ಬೇಕು ಅನ್ನೋರು ಹೀಟರಲ್ಲಿ ರನ್ ಮಾಡ್ಕೊತಾರೆ. ಸರ್ ಇದು ಬಂದು ಕಂಟ್ರೋಲರ್ ಸರ್. ಒಳಗಡೆ ಏನು ಟೆಂಪ್ರೇಚರಲ್ಲಿ ಇದೆ ಅನ್ನೋದು ಇಲ್ಲಿ ತೋರಿಸ್ತಿದೆ. ಇದು ಪ್ರತಿಯೊಂದು ನಾವು ಲಾಕ್ ಮಾಡಿರ್ತೀವಿ ಸರ್. ಯಾವುದೇ ಥರ ಮಕ್ಕಳು ಬಂದು ಏನೋ ಬಂದು ಟಚ್ ಮಾಡಿದ್ರು ಏನೋ ಚೇಂಜ್ ಆಗಲ್ಲ, ನಾವು ಲಾಕ್ ಮಾಡಿನೇ ಕಳಿಸ್ತೀವಿ. ಇದೇನು ನೋಡ್ತಿದ್ರೆ ಇದು ಟೈಮರ್ ಸರ್. ಈ ಟೈಮರ್ ಏನಂದರೆ ಒಳಗಡೆ ಮೋಟರ್ ಇರುತ್ತಲ್ಲ, ಸೊ ಎವ್ರಿ ತ್ರೀ ಅವರ್ಸ್ ಇಲ್ಲ ಕಸ್ಟಮರ್ ಲೊಕೇಶನ್ ಪ್ರಕಾರ one hour or one hour ಅಂತೇಳಿ ಈ ಟೈಮರ್ನ ಸೆಟ್ ಮಾಡಿರ್ತೀವಿ. ಸೊ ಇದು ಸೆಟ್ ಮಾಡಿಬಿಟ್ಟು ಇಲ್ಲಿ ಇದ್ರ ಓಡ್ತಾ ಇಲ್ಲಿ ಮೋಟರ್ ಯಾವಾಗ ರನ್ ಆಗ್ತಾ ಇರುತ್ತೋ ಅವಾಗ ನಿಮಗೆ ಆಟೋಮೆಟಿಕ್ ಇಲ್ಲಿ ಗ್ರೀನ್ ಲೈಟ್ ಉರಿಯುತ್ತೆ, ಇಲ್ಲಿ ಟೈಮರ್ ಕಾಣುತ್ತೆ. ಯಾವಾಗ ಯಾವಾಗ ಬಲ್ಬ್ ರನ್ ಆಗ್ತಾ ಇರುತ್ತೆ, ಇಲ್ಲಿ ಹೀಟು ಬೇಕಾಗಿರುತ್ತೆ. ಇವಾಗ ನೋಡಿ ಸರ್, ತರ್ಟಿ ಏಯ್ಟ್ ಇದೆ, ಅದಕ್ಕೆ ಒಳಗಡೆ ಬಿ ಕಮ್ಮಿ ಆಗಿದೆ. ತರ್ಟಿ ಸೆವೆನ್ ಬಂತು. ಸೊ ಇವಾಗ ತರ್ಟಿ ಸೆವೆನಿಂದ ತರ್ಟಿ ಸಿಕ್ಸ್ ಸ ಹೋಗಿದ ತಕ್ಷಣ ನೋಡಿ ಬಲ್ಪಲ್ಲಿದ್ದರೆ ಆಟೋಮೆಟಿಕ್ ತರ್ಟಿ ಸೆವೆನ್ಗೆ ಹೋಗಿದೆ, ಆನ್ ಆಗೋಯ್ತು. ಸೊ ಒನ್ಸ್ ತರ್ಟಿ ಏಯ್ಟ್ ಬಂದಿದ ತಕ್ಷಣ ಆಟೋಮೆಟಿಕ್ ಬಲ್ಬ್ ಆಫ್ ಆಗುತ್ತೆ. ಸೊ ಇದು ಕಂಟ್ರೋಲರು, ಇದು ಟೈಮರು ಸರ್. ಸರ್ ಇದು ಟಬ್ ನಾನು ನಿಮ್ಗೆ ಹೇಳಿದ್ನಲ್ಲ ಸರ್. ಸೊ ಇಲ್ಲಿಂದ ನಾನು ವಾಟರ್ ಹಾಕಿದ್ರೆ ಆಟೋಮೆಟಿಕ್ ಇಲ್ಲಿಂದ ಹಾಕಿರೋ ನೀರು ಇಲ್ಲಿ ಫುಲ್ ಆಗುತ್ತೆ ಸರ್. ಒನ್ಸ್ ಇದು ಫುಲ್ ಆಗಿದ್ಮೇಲೆ ನೋಡಿ ಸರ್ ಔಟ್ಲೆಟ್ ಇದೆ. ಸೊ ಆಟೋಮೆಟಿಕ್ ಆ ಟಬ್ ಫುಲ್ ಆಗಿದ ತಕ್ಷಣ ಇಲ್ಲಿ ನೀರು ಆಚೆ ಬರುತ್ತೆ. ಸೊ ನಾವು ಇದನ್ನು ಕಂಪ್ಲೀಟಾಗಿ ತೆಗಿಬೇಕು ಅನ್ನೋ ಪ್ರಾಸೆಸ್ಸೇ ಇಲ್ಲ ಸರ್. ಸೊ ಆ ಎಲ್ಲ ಒಳಗಡೆಯಿಂದನೇ ನಾವು ಕ್ಲೋಸ್ ವಿತ್ ಕ್ಲೋಸ್ಟಲ್ಲೇ ವರ್ಕ್ ಮಾಡ್ಬೋದು. ನಾವು ಇದನ್ನು ಓಪನ್ ಮಾಡಬೇಕು, ಇಲ್ಲಿ ನೀರು ಹಾಕಬೇಕು, ಈ ಥರ ಎರಡನೇ ಪ್ರಾಸೆಸ್ಸೇ ಇಲ್ಲ ಸರ್. ಸೊ ಡೈರೆಕ್ಟಾಗಿ ಔಟ್ಲೆಟ್ ಆಗುತ್ತೆ, ಇನ್ಲೆಟ್ ಅಲ್ಲಿಂದನೇ ನೀರು ಬರುತ್ತೆ ಸರ್. ಈ ಮೆಟೀರಿಯಲ್ ನೋಡಿ ಸರ್, ಕಂಪ್ಲೀಟಾಗಿ ಅಲ್ಯೂಮಿನಿಯಮಲ್ಲಿ ಮಾಡಿದ್ದೀವಿ. ಯಾವುದೇ ಥರ ನಿಮಗೆ ಒಡೆದೋಗೋದೋ ಇಲ್ಲ ತುಕ್ಕಿಡಿಯೋದೋ ರಸ್ಟ್ ಹಿಡಿಯೋ ರಸ್ಟ್ ಹಿಡಿಯೋ ಅಂತ ಐಟಮ್ ಯಾವುದೂ ಇಟ್ಟಿಲ್ಲ ಸರ್. ಫೈಬರು ನಿಮ್ಗೆ ಆಟೋ ಆಲ್ರೆಡಿ ಗೊತ್ತು, ರಸ್ಟ್ ಹಿಡಿಯಲ್ಲ. ಮತ್ತು ಗ್ಲಾಸ್ ಇಟ್ಟಿದ್ದೀವಿ, ಒಳಗಡೆ ನಡೆಯೋ ಪ್ರಾಸೆಸ್ ಏನಿದೆಯೋ ಗ್ಲಾಸ್ ಕಡೆಯಿಂದ ನೋಡ್ಕೋಬೋದು, ಇದು ಏನೂ ತೊಂದರೆ ಆಗಲ್ಲ. ಒನ್ಸ್ ಮೋಟರ್ ಆನ್ ಮಾಡಿದ ತಕ್ಷಣ ಹಾಗೆ ಮೊಟ್ಟೆ ಸರ್ ನೋಡಿ ರೊಟೇಷನು, ಇದು every three hours once rotation ಆಗುತ್ತೆ ಸರ್. ಮತ್ತು ನೀವು ಇದು ಇಲ್ಲಿ ಏನು ನೋಡ್ತಿದ್ದೀರೋ ಇದು ಟೆಂಪ್ರೇಚರ್ ಕಂಟ್ರೋಲರ್. ಇಲ್ಲಿ ಟೆಂಪ್ರೇಚರ್ ಏನಿದೆಯೋ ಅದು ನಿಮಗೆ ಇಲ್ಲಿ ತೋರಿಸ್ತಾ ಇರುತ್ತೆ. ಸೊ ಅದು ಟೆಂಪ್ರೇಚರ್ ಕಂಟ್ರೋಲರ್ ಸರ್. ಇದು ಮೋಟರು, ಇದು ಡಿ ಸಿ ಫ್ಯಾನು. ಈ ಮೋಟರ್ ಒಂದು ಮಾತ್ರ ನಿಮಗೆ ಎಕ್ಸ್ಟ್ರಾ ಸ್ಪೇರ್ ಒಂದು ಕೊಟ್ಟಿರ್ತೀನಿ, ಮಿಷನ್ ಕೊಡಬೇಕಾದ್ರೆ ಸ್ಪೇರ್ ಒಂದು ಕೊಡ್ತೀವಿ. ಮತ್ತು ಈ ಬಲ್ಪ್ನ ಒಂದು ನಾಲ್ಕು ಬಲ್ಪ್ ಎಕ್ಸ್ಟ್ರಾ ಕೊಟ್ಟಿರ್ತೀವಿ. ನೋಡಿ ಸರ್, ಹೀಟರ್ನ ಮುಟ್ಟಿದ್ದೀನಿ, ಏನೋ ಯಾವುದೇ ಥರ ಶಾಕ್ ಆಗಲ್ಲ, ಏನಾಗಲ್ಲ ಸರ್. ಇದು thirty five incubator capacity sir. ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳಿದ್ನಲ್ಲ ಸರ್, ಒಂದು ಕುಸ್ತಿ ಕೋಳಿ ಇಲ್ಲ ಜಗ್ಲದ ಕೋಳಿ ಸಾಕಿರೋರಿಗೆ, ಇಲ್ಲ ಬೇರೆ ನನ್ನ ಹತ್ರ ಒಂದು ಐದು ಕೋಳಿ ಇದೆ, ಆ ನನ್ನ ಹತ್ರ ಬೇರೆ ಒಂದು ಇಪ್ಪತ್ತರಿಂದ ಮೂವತ್ತು ಮೊಟ್ಟೆ ಬರುತ್ತೆ ಒಂದು ತಿಂಗಳಿಗೆ ಅನ್ನೋರಿಗೆ ಇದು ನೋಡಿ ಸರ್, ಇದು ಸೇಮ್ ಚಿಕ್ಕದು, ಯಾವುದೇ ಥರ ಕ್ವಾಲಿಟಿಲಾಗಲಿ ಕ್ವಾಂಟಿಟಿ ಬ್ರ್ಯಾಂಡಾಗಲಾಗಲಿ ಯಾವುದೂ ಚೇಂಜ್ ಮಾಡಿಲ್ಲ ಸರ್. ಇದರಲ್ಲೂ ನೋಡಿ ಬಲ್ಬ್ ಕೊಟ್ಟಿದ್ದೀನಿ, ಹೀಟರ್ ಕೊಟ್ಟಿದ್ದೀನಿ, ಸೇಮ್ ಸೆವೆಂಟಿಲಿ ಏನು ಮಾಡಿದ್ದೀನಿ ಅದೇ. ಸೊ ಇದು ತರ್ಟಿ ಫೈವ್ ಕೆಪಾಸಿಟಿ ಸರ್. ಇದು ನಿಮಗೆ ಸೆವೆಂಟಿ ಕೆಪಾಸಿಟಿ, ಇದು ಸೇಮ್ ನಿಮ್ಗೆ ಆವಾಗಲೇ ತೋರಿಸಿದ ಥರ ಸೆವೆಂಟಿ ಕೆಪಾಸಿಟಿ ಸರ್. ಇದು ಎರಡು ಕಂಪ್ಲೀಟ್ ಆಟೋಮೆಟಿಕ್ ಸರ್. ಇವಾಗ ನನ್ನ ಹತ್ರ ಬಜೆಟ್ ವೈಸ್ ತುಂಬ ಕಮ್ಮಿ ಇದೆ, ನನಗೆ ಮ್ಯಾನ್ಯುವಲೇ ಕೊಡಿ, ತುಂಬ ಕಮ್ಮಿ ರೇಟಲ್ಲಿ ಕೊಡಿ ಅನ್ನೋರಿಗೆ ಇದು ಕಂಪ್ಲೀಟಾಗಿ ಮ್ಯಾನ್ಯುವಲ್ ಸರ್. ಇದು ಮ್ಯಾನ್ಯುವಲು, ಮ್ಯಾನ್ಯುವಲ್ ಸೇಮ್ ಸರ್, ಎರಡು ಫ್ಯಾನ್ ಇರುತ್ತೆ, ಎರಡು ಬಲ್ಬ್ ಇರುತ್ತೆ. ಸೊ ಕೈಯಲ್ಲಿ ಇದನ್ನು ಆಟೋಮೆಟಿಕ್ ಆಗಿ ರೊಟೇಟ್ ಮಾಡ್ಕೋಬೇಕಾಗುತ್ತೆ ಸರ್. ಇದರಲ್ಲಿ ಒಳಗಡೆ ರೊಟೇಷನ್ ಮಿಷನ್ ಒಂದು ಇರಲ್ಲ ಸರ್, ಮೋಟರ್ ಇರಲ್ಲ, ರೊಟೇಷನ್ ಇರಲ್ಲ. ಬಿಟ್ಟರೆ ಇದು ಮ್ಯಾನ್ಯುವಲ್, ಡೈರೆಕ್ಟಾಗಿ ಮೊಟ್ಟೆನ ಇಟ್ಬಿಟ್ಟು ಎವ್ರಿ ತ್ರೀ ಅವರ್ಸ್ ಒನ್ಸ್ ಅವ್ರ ಕೈಯಲ್ಲಿ ರೊಟೇಟ್ ಮಾಡ್ಕೊಳ್ಳೋ ಥರ ಇರುತ್ತೆ ಸರ್.
ಮೇಂಟೆನೆನ್ಸ್ ಯಾವ ಥರ ಮಾಡಬೇಕು ಇದಕ್ಕೆ?
ಸರ್ ಇದು ಮ್ಯಾಕ್ಸ್ ಟು ಮ್ಯಾಕ್ಸ್ ಏನು ಮೇಂಟೆನೆನ್ಸ್ ಇಲ್ಲ ಸರ್. ಸೆವೆಂತ್ ಡೇ ಕ್ಯಾನ್ಲಿಂಗ್ ಮಾಡ್ತೀರಾ, ಏಯ್ಟೀನ್ತ್ ಡೇ ಮೊಟ್ಟೆನ ರೊಟೇಷನಿಂದ ಸ್ಟಾಪ್ ಮಾಡಿ ಇಂಕ್ ಕೆಳಗಡೆ ಹ್ಯಾಚಿಂಗಲ್ಲಿ ಇಡ್ತೀರಾ. ಬಿಟ್ಟರೆ ಸೆವೆನ್ ಡೇಸ್ಗೆ ಒನ್ಸು ನೀರಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತೀರಾ, ಅಷ್ಟೇ ಸರ್ ಮೇಂಟೆನೆನ್ಸು. ಮತ್ತು ಒಳಗಡೆ ಬಲ್ಪು ಫ್ಯೂಸ್ ಹೋಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಹೀಟರಲ್ಲಿ ರನ್ ಆಗುತ್ತೆ ಅಂದರೆ ಏನೇ ತೊಂದರೆ ಇಲ್ಲ, ಕರೆಂಟ್ ಇದೆಯಾ ಇಲ್ವಾ ಇಷ್ಟು ಮಾತ್ರ ನೋಡಿಕೊಂಡ್ರೆ ಸಾಕು ಸರ್. ಮತ್ತು ಒನ್ಸ್ ಕಂಪ್ಲೀಟ್ ಆಗಿದ್ಮೇಲೆ ಟ್ವೆಂಟಿ ಫಸ್ಟ್ ಡೇ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಮೊಟ್ಟೆ ಇಡೋಕ್ಕೆ ಮುಂಚೆ ಒಂದ್ಸತಿ ಡೆಟಾಲ್ ವಾಶ್ ಇಲ್ಲಾಂದರೆ ಅರ್ಶಿನ ನೀರಲ್ಲಿ ಕ್ಲೀನಾಗಿ ಒರೆಸ್ಬಿಟ್ಟು
ಎಲ್ಲ ಟ್ರಾನ್ಸ್ಪೋರ್ಟ್ ಎಲ್ಲ ಯಾವ ಥರ ಮಾಡ್ತೀರಾ, ಹೆಂಗೆ All
sir. All over India transport ಮಾಡ್ತೀವಿ.
ಕಸ್ಟಮರ್ ಅವ್ರದ್ದು ಅಡ್ರೆಸ್ಸು ಎಮ್ ನಮ್ಮ ಹತ್ರ ಎಮ್ ಎಸ್ ಎಸ್ ಪಾರ್ಸಲು ಮತ್ತು ನವತಾರ್ ಪಾರ್ಸಲ್ ಜೊತೆ ಲಿಂಕ್ ಆಗಿದ್ದೀವಿ. ಅವ್ರದ್ದು ಅಕ್ಕಪಕ್ಕ ಊರಲ್ಲಿ ನವತಾರ್ ಇಲ್ಲಾಂದರೆ ಎಮ್ ಎಸ್ ಎಸ್ ಪಾರ್ಸಲ್ ಇದ್ದರೆ within two to three days order ಮಾಡಿ. ಚಿಕ್ಕ ಮಿಷನ್ಗಾದರೆ ಒನ್ ವೀಕಲ್ಲಿ ಡೆಲಿವರಿ ಮಾಡ್ತೀವಿ. ದೊಡ್ಡ ಮಿಷನ್ ಆದರೆ ಮಿನಿಮಮ್ ಒನ್ ಮಂತ್ ಟೈಮ್ ತೊಗೊಂಡು ಹೊಸದಾಗಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಅವ್ರದ್ದು ರಿಕ್ವೈರ್ಮೆಂಟ್ಸ್ ಕೇಳಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕಳಿಸ್ತೀವಿ sir. Thirty five seventy ready ಇರುತ್ತೆ. ಅವ್ರು ಕೇಳಿ ವಿದಿನ್ ಸೆವೆನ್ ಡೇಸಲ್ಲಿ ಅವ್ರು ಡೆಲಿವರಿ ಮಾಡ್ಕೊಡ್ತೀವಿ ಸರ್ ನಾವು. ಆ, ಎರಡು ಇಲ್ಲ we are L A ಬೇಕು ಅನ್ನೋರಿಗೆ we are L A ಮಾಡ್ಕೊಡ್ತೀವಿ. ಅವ್ರ ಟ್ರಾನ್ಸ್ಪೋರ್ಟ್ ಚಾರ್ಜ್ ಅವರೇ ನೋಡ್ಕೋಬೇಕು ಸರ್. ಯಾವುದೇ ಆದ್ರೂ ಮಿಷನ್ ಕಾಸ್ಟ್ ಮಾತ್ರ ತಗೋತೀವಿ, ಟ್ರಾನ್ಸ್ಪೋರ್ಟ್ ಚಾರ್ಜ್ ಅವ್ರು ಯಾವ್ದ್ರಲ್ಲಿ ಕೇಳ್ತಾರೋ ಅದ್ರಲ್ಲಿ ಡೆಲಿವರಿ ಮಾಡ್ತೀವಿ ಸರ್. ನೀವು ಡಿಸ್ಪ್ಲೇಲಿರೋ ನಂಬರ್ಗೆ ಕಾಲ್ ಮಾಡಿ, ಇಲ್ಲ ವಾಟ್ಸಪ್ ಮೆಸೇಜ್ ಮಾಡಿ. ಪ್ರತಿಯೊಂದು ಮಿಷನ್ದು ಪ್ರೈಸ್ ಲಿಸ್ಟು ಮತ್ತು ಅದ್ರದ್ದು ವರ್ಕಿಂಗ್ ಪ್ರಾಸೆಸ್ಸು ಮತ್ತು ಯಾವ್ಯಾವ ವೆರೈಟಿ ಇದೆ ಮಿಷನ್ ಅನ್ನೋದನ್ನ ನಿಮಗೆ ವಾಟ್ಸಪ್ಗೆ ಸೆಂಡ್ ಮಾಡ್ತೀವಿ. ಅದು ನೋಡ್ಬಿಟ್ಟು ನಿಮ್ಗೆ ಯಾವುದು ಓಕೆ ಆಗುತ್ತೋ ನೀವು ಕಾಲ್ ಮಾಡಿ, ಇಲ್ಲ ಮೆಸೇಜಲ್ಲಿ ಕಳಿಸ್ಬಿಟ್ರೆ ನಾವು ನಿಮ್ಗೆ ಅದಕ್ಕೆ ರಿಪ್ಲೈ ಮಾಡಿ ಆ, ಕಳಿಸ್ಕೊಟ್ಬಿಡ್ತೀವಿ ಸರ್.